ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಅಕ್ಕಿ ಕಾಳು ಹಿಡ್ಕೊಂಡು ಆಟ ಆಡಕ್ಕೆ ಹೋಗಂಥ ವಿಕ್ರಮ್ ಮತ್ತು ಗೌತಮ್ಗೆ ಕಿಚ್ಚ ಸರಿಯಾಗಿ ಗುಮ್ಮಿದ್ರು ಅಂತ ಅನ್ಕೋಬೋದು. ಅದರ ಜೊತೆಗೆ ಮೋಕ್ಷಿತ ಎಲ್ಲೋ ಅಹಂಕಾರದಿಂದ ಆಟವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾದ್ರ. ಇದೆಲ್ಲದರ ನಡುವೆ ನಿನ್ನೆ ಯಾ ನೋಡಿ ಬಿಗ್ ಬಾಸ್ಗೆ ಬಂದಾಗಿಂದನೂ ಕೂಡ ಹನುಮಂತು ಆಡಿದ್ದೇ ಆಟ, ಅವ್ರು ಮಾತನಾಡಿದ್ದೇ ಸರಿ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅವ್ರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆಯನ್ನು ನಿನ್ನೆ ಸುದೀಪ್ ಸರ್ ಕೊಟ್ಟರು. ಅದೆಲ್ಲದರ ಜೊತೆಗೆ ಎಲ್ಲರನ್ನ ನಿಲ್ಲಿಸಿ ಮಾತನಾಡಿದ್ದು ನೋಡಿ, ಹತ್ತು ಸೀಸನ್ಗಳಲ್ಲಿ ಆಗದೇ ಇರೋದು ಹನ್ನೊಂದನೇ ಸೀಸನಲ್ಲಿ ಕೊನೆಯ ಸೀಸನ್ನು ನಮ್ಮ ಸುದೀಪ್ ಸರ್ ಅವರು ಕೊನೆಯದಾಗಿ ಈ ಒಂದು ಸೀಸನ್ನ ನಡೆಸ್ತೀನಿ ಅಂತ ಹೇಳಿದ್ದಾರೆ. ಹನ್ನೊಂದನೇ ಸೀಸನ್ನಲ್ಲಿ ಕೋಪ ಬಂದು ಎಲ್ಲರನ್ನ ನಿಲ್ಲಿಸಿ ಮಾತಾಡಿದರು. ಓಕೆ, ನಿನ್ನೆ ಎಲ್ಲೆಲ್ಲಿ ಏನೇನು ಹೇಗೆ ಹೇಗೆ ಎಲ್ಲವನ್ನ ತಿದ್ದಿದ್ರು, ಅದರ ಜೊತೆಗೆ ಯಾವ ರೀತಿ ಕೋಪ ಮಾಡಿಕೊಂಡ್ರು, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ರಾಮ್ ಸರ್. ರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ರಾಮ್ ಸರ್, ಮೊದಲೇದಾಗಿ ಮೋಕ್ಷಿತ ಆಟ ಈ ಒಂದು ವಾರದಲ್ಲಿ ಗೆದ್ರು, ಓಡಾಡಿದ್ರು, ಟಾಸ್ಕ್ ಮಾಡಿದ್ರು, ನಗಿಸಿದ್ರು, ಎಲ್ಲವೂ ಆಗಿತ್ತು. ಇನ್ನೇನು ಕ್ಯಾಪ್ಟನ್ಸಿ ಆಟಕ್ಕೆ ಹೋಗಬೇಕು ಅಂದಾಗ ಒಂದು ತಕರಾರು, ಅಹಂ ಎದ್ದು ಕಾಣಿಸ್ಬಿಡ್ತು ಅಂತ ಅನ್ಸುತ್ತೆ. ಆ ಅಹಮ್ಮೆ ಅವ್ರಿಗೆ ಒಂದು ಸ್ವಲ್ಪ ಬ್ಯಾಕ್ ಹೊಡೀತು. ಅದ್ರ ಜೊತೆಗೆ ಎದುರಾಳಿ ತಂಡದ ಆಟಗಾರ್ತಿ, ಅದರಲ್ಲೂ ಕೂಡ ಶತ್ರು, ಈಗ ಮೊದಲು ಮಿತ್ರರು ಈಗೆಲ್ಲ ಶತ್ರುಗಳು, ಅವರು ಕ್ಯಾಪ್ಟನ್ ಆಗಿ ಬಂದಿದ್ದು ಎಲ್ಲೋ ಸುದೀಪ್ ಸರ್ಗೆ ಒಂದು ಸ್ವಲ್ಪ ಅಸಮಾಧಾನ ಕೂಡ ತರಿಸ್ತು.
ಹೌದು ಹೌದು, ಖಂಡಿತ
ಇದು ಮೋಕ್ಷಿತಾಗೆ ಎಫೆಕ್ಟ್ ಆಗ್ಬೋದಾ? ಸುದೀಪ್ ಸರ್ ನಿನ್ನೆ ಹೇಗೆ ಕ್ಲಾಸ್ ತೊಗೊಂಡ್ರು ಮೋಕ್ಷಿತಾಗೆ?
ಖಂಡಿತ. ಅವರು ಮೋಕ್ಷಿತ ಅವ್ರು ಏನಂತಂದರೆ, ಇವಾಗ ನೋಡಿ, ಜನಗಳು ಓಟಾಗಿ ಗೆಲ್ಸಿರ್ತಾರೆ ಒಂದು, ಆಮೇಲೆ ಈಕೆ ಇವರು ಕೂಡ ಎಫರ್ಟ್ ಆಗಿರ್ತಾರೆ ಟೀಮಲ್ಲಿ, ಜನಗಳಿಗೆ ಗೊತ್ತಾಗಿರುತ್ತೆ. ಯಾಕೆಂದರೆ ಇಲ್ಲಿ ಎರಡು ಟೀಮ್ ಇರೋದ್ರಿಂದ ತ್ರಿವಿಕ್ರಮ್ ಕೆಲವೊಂದು ಪಾಯಿಂಟ್ಸ್ಗಳು ಕೂಡ ಅವರು ಕಳಪೆ ಥರ ಕೊಡ್ತಾರೆ ಅಲ್ಲಿ. ಅದು ಅದು ಏನು ಮಾಡ್ತಾರೆ, ಜನಗಳು ಓಟ್ಗೆ ಬಿಟ್ಬಿಡ್ತಾರೆ.
ಹೌದೌದೌದು.
ಜನಗಳೆಲ್ಲ ಐವತ್ತ್ಮೂರು ಪರ್ಸೆಂಟ್ ಕೊಡ್ತಾರೆ ಇವ್ರಿಗೆ, ಇವ್ರಿಗೆ ನಲ್ವತ್ತೇಳು ಪರ್ಸೆಂಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ಜನಗಳಿಗೆ ಜಾಸ್ತಿ ಆಯ್ಕೆ ಮಾಡಿರೋದು ಈ ಟೀಮ್ನ. ಈ ಟೀಮ್ ತುಂಬ ಪ್ರಾಮಾಣಿಕವಾಗಿ ಆಟ ಆಡ್ತಿದೆ, ಅದರಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಿದ್ದಾರೆ, ಮೋಕ್ಷಿತ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಞೂ
ಸೊ ಇದರಲ್ಲಿ ಮೋಕ್ಷಿತನೇ ಜಾಸ್ತಿ ಅಲ್ಲಿ ಹಾಕಿರ್ತಾರೆ. ಅವ್ರು ಹೇಳ್ತಾರೆ, ಮೋಕ್ಷಿತ ನಿಮಗೇನೆ ಪರ್ಸ್ನಲಾಗಿ ಚೆನ್ನಾಗಿ ಬಂದಿದೆ, ಓಟು ಜನ ನಿಮಗೇನೆ ಜಾಸ್ತಿ ಹಾಕಿದ್ದಾರೆ.
ಹ್ಞೂ
ಯಾಕೆ ನಾ ಲಾಸ್ಟ್ ಟೈಮ್ ನಾಮಿನೇಷನ್ ಆಗಿದ್ರೆ ಈ ಸ ಜನ ನಿಮ್ಮನ್ನು ಜಾಸ್ತಿ ಆಯ್ಕೆ ಮಾಡಿದ್ದಾರೆ, ಓಟ್ ನಿಮ್ಗೆ ಹಾಕಿದ್ದಾರೆ. ನೀವು ಅದಕ್ಕಾದ್ರೆ ಜನಗಳಿಗೆ ಓಟ್ಗಾದ್ರೆ ನೀವು ತಲೆ ಬಗ್ಗಿಸ್ಬೇಕಿತ್ತು, ಅವ್ರ ಮಾತಿಗೆ ನೀವು ಮರ್ಯಾದೆ ಕೊಡಬೇಕಿತ್ತು, ಓಟಿಗೆ ನೀವು ಮರ್ಯಾದೆ ಕೊಡಬೇಕಾಯ್ತು. ಇವಾಗ ಬರೀ ಓಟ್ ಅಂತ ಜಿಯೋ ಆ್ಯಪಲ್ಲಿ ಮಾತ್ರ ಓಟ್ ಅಂತ ಇತ್ತು. ಟಿ ವಿ ನೋಡಿದವರು ಹೆಂಗೆ ಓಟ್ ಹಾಕಾಗತ್ತೆ, ಓಟ್ ಹಾಕೋದಕ್ಕಾಗಲ್ಲ. ಟಿ ವಿಲಿ ನೋಡಿ ಅವರು ಒಂದು ಲಕ್ಷ ಕೋಟ್ಯಾಂತರ ಜನ ಇರ್ತಾರೆ ಅಂತ ಕೂಡ ಹೇಳಿದ್ರು ಅವರು.
ಹೌದೌದೌದು. ಹ್ಞೂ
ಟಿ ವಿಲಿ ನೋಡಿರೋರು ಅವ್ರಿಗೇನು ಆತ ಆನ್ಸರ್ ಕೊಡ್ತೀರಾ, ಇವ್ರಿಗೇನು ಆನ್ಸರ್ ಕೊಡ್ತೀರಾ? ನೀವು ನಿಮ್ಮ ಈಗ ನಾ ಪಕ್ಕಕ್ಕಿಟ್ಟು ಒಂದು ನಿಮಿಷ ಯೋಚನೆ ಮಾಡಿ ನೀವು ಬಂದಿದ್ದಿದ್ರೆ ಜನಕ್ಕೆ ನೀವು ತಲೆ ಬಾಗಿ, ನಂದು ಆಯ್ತು, ನಾವೇನೇ ನನ್ನ ಮಾನವರು ಪರವಾಗಿಲ್ಲ, ಇವ್ರ ಮುಂದೆ ನಾನು ಹೀಗೋ ಹೋದರೂ ಪರವಾಗಿಲ್ಲ, ಜನಕ್ಕೆ ನಾನು ಓಟ್ಗೆ ನಾನು ಮರ್ಯಾದೆ ಕೊಡ್ತೀನಿ, ಅವ್ರ ಓಟಿಗೆ ನಾನು ತಲೆ ಬಗ್ಸ್ತೀನಿ ಅಂತ ನಿಂತು ಅವರು ಬಂದಿದ್ದಿದ್ರೆ ತುಂಬ ಚೆನ್ನಾಗಿ ಬರ್ತಿತ್ತು. ನಾನು ಕಿಚ್ಚ ಸಾಹೇಬರು ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು.
ಬಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಟ್ರೆಂಡ್ ನಡೀತಾ ಇದೆ ಅಂದರೆ, ಓಕೆ, ತಮ್ಮ ಒಂದು ತಮ್ಮತನವನ್ನು ಬಿಟ್ಟು ಕೊಡ್ದೇನೆ ಕ್ಯಾಪ್ಟನ್ಸಿ ಬಂದರೂ ಕೂಡ ಬಿಟ್ಟು ಕೊಟ್ಟರು, ತಮ್ಮತನವನ್ನು ಉಳಿಸ್ಕೊಂಡ್ರು ಅನ್ನೋ ಕೆಲವೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಮೋಕ್ಷಿತ ಅವ್ರಿಗೆ ಅದು ಎಲ್ಲೋ ತಮ್ಮತನನೇ ಉಳಿಸ್ಕೊಂಡ್ಬಿಟ್ರಪ್ಪ, ಯಾರ ಹತ್ರನೂ ಬಾಗ್ಲಿಲ್ಲ, ಹಿಂಗೂ ಬರುತ್ತಾ ಹೇಗೆ ಅಂತ?
ಹೇಗೆ ಅಂತಂದರೆ ನೋಡಿ, ಈಗ ತಮ್ಮತನ ಅಂದರೆ ಈಗ ಬಿಗ್ ಬಾಸ್ ಕೂಡ ಹೇಳಿದ್ರು, ಬಿಗ್ ಬಾಸ್ ಸೂಕ್ಷ್ಮೆ ಅಂತ. ನಿಜಾನ ನೀವು ಹೇಳ್ತಾ ಇರೋದು, ಯೋಚನೆ ಮಾಡಿ ಹೇಳ್ತಾ ಇದ್ದೀರಾ ಅಂತ ಎರಡು ಮೂರು ಸತಿ ಬಿಗ್ ಬಾಸ್ ಹೇಳ್ತಾರೆ.
ಹೌದು ಹೌದು ಹೌದು.
ತುಂಬ ಅವರು ಯೋಚನೆ ಇದ್ದ ಫೈನಲ್ ಯೋಚನೆ ಮಾಡ್ತೀರಾ? ಹೌದು ನಾನು ಫೈನಲ್ ಅಂತಾರೆ.
ಹ್ಞೂ
ಅವರು ಸ್ವಲ್ಪ ಬಿಗ್ ಬಾಸ್ ಕೂಡ ಹೇಳ್ತಾ ಇದ್ದಾರೆ ಅಂತಂದಮೇಲೆ ಅಲ್ಲಿ ಬಿಗ್ ಬಾಸ್ಗೆ ಅವರು ಮರ್ಯಾದೆ ಕೊಡಬೇಕಿತ್ತು ಆ ಪ್ಲ್ಯಾಟ್ಫಾರ್ಮ್ಗೆ. ಯಾಕೆಂತಂದ್ರೆ ಬಿಗ್ ಬಾಸ್ ಅಂತ ಜಾಗ ಸಿಗಬೇಕು ಅಂತಂದರೆ ಎಲ್ಲರಿಗೂ ಸಿಗುವಂಥ ಜಾಗ ಅಲ್ಲ ಅದು.
ಹ್ಞೂ ಹ್ಞೂ
ಅವ್ರ ಮಾತಿಗೆ ಬೆಲೆ ಕೊಟ್ಟಿದ್ದಿದ್ರೆ ಅಲ್ಲೂ ಆಗಿರೋದು. ಆಮೇಲೆ ಜನಗಳ ಮಾತಿಗೂ ಓಟ್ಗೂ ಬೆಲೆ ಕೊಟ್ಟಿದ್ರೆ ಅಲ್ಲೂ ಆಗಿರೋದು.
ಹೌದೌದು.
ಅವ್ರು ಈಗ ನಾ ಪಕ್ಕಕ್ಕೆ ಬಿಟ್ಬಿಟ್ಟು ಹಾಗಿದ್ರೆ ಆಗಿರೋದು. ಬಟ್ ಇವರು ಗೌತಮಿ ಕೂಡ ನಾನು ತಲೆ ಬಾಗಲ್ಲ ಅನ್ನೋದು ಅವ್ರಿಗೆಲ್ಲಿತ್ತು. ಅದು ಅವ್ರ ಗೌತಮಿ ಮೇಲೂ ಕೂಡ ಕೋಪ ಇತ್ತು, ಮಂಜು ಅವ್ರ ಮೇಲೂ ಕೋಪ ಇತ್ತು, ತುಂಬ ಇತ್ತು.
ಹ್ಞೂ
ಅವರು ಇನ್ನೊಂದು ಆ ಟೀಮಲ್ಲಿ ನಾಲ್ಕು ಜನ ಎಗನಿಸ್ಟ್ ಆಗಿದ್ದು ಅವ್ರಿಗೆ, ಒಬ್ರು ಇಬ್ಬರಲ್ಲ, ನಾಲ್ಕು ಜನ ಕೂಡ ಇನ್ನು ಇನ್ನೆಲ್ಲ ಅವರು ಎಗೆನ್ಸ್ಟಾಗಿ ಇದ್ದರು, ಆಪೋಸಿಟ್ ಆಗಿ ಇದ್ದರು.
ಹೌದು, ನಾಲ್ಕು ಜನ ನಾಲ್ಕು ಜನ ಐಶ್ವರ್ಯ ಅವ್ರನ್ನ ಬಿಟ್ಟರೆ ಎಲ್ಲರೂ ಅಗ್ನಿಷ್ಟೇ. ಹೌದು ಹೌದು ಹೌದು. ಹ್ಞೂ
ಹಾಗಾಗಿ ಅವರೆಲ್ಲ ನಾನು ಹೋಗೋದಿಲ್ಲ. ಆದರೂ ಕೂಡ ಅವರು ಒಬ್ಬರೇ ಕೂತಿದ್ರು.
ಹ್ಞೂ
ಏನಿಲ್ಲ, ನಾನು ಕೂತ್ಬಿಟ್ಟು ಬೇರೆಯವ್ರನ್ನಾರು ನಾನು ಸ್ವಲ್ಪ ಕೋಪ್ರೇಟ್ ಮಾಡೋಣ, ಅವ್ರ ಹತ್ರ ಮಾತಾಡೋಣ, ಸ್ವಲ್ಪ ಈಗ ನಾನು ಪಕ್ಕಕ್ಕೆ ಇಟ್ಟು ಹೋಗ್ಬಿಟ್ಟಿದ್ರೆ ಅಲ್ಲಿ ಇವತ್ತೊಂದು ದಿವಸ ಸಾಹೇಬರು ಕಿಚ್ಚ ಅವರು ಈ ಥರ ಹೇಳ್ ಹೇಳೋಕ್ಕೆ ಸಾಧ್ಯನೇ ಇರಲಿಲ್ಲ.
ಹೌದು ಹೌದು ಹೌದು.
ಅವರು ಹೇಳೋದಕ್ಕೆ ಇವರು ಇವರಾಗಿವರ ಮಾಡ್ಕೊಂಡಿದ್ದು ನೋಡಿ, ಇದು ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರಲಿಲ್ಲ, ಹಂಗಾಯ್ತು ಅವ್ರಿಗೆ.
ಇವರೇ ಮಾಡ್ಕೊಂಡಿರೋದು. ಮತ್ತು ಅವರು ಸುದೀಪ್ ಸರ್ ಮುಂದೆನೂ ಧೈರ್ಯವಾಗಿ ಅದನ್ನೇ ಹೇಳ್ತಾ ಇದ್ರು, ನನ್ನ ಈಗೋ ಇತ್ತು ಸರ್, ನಾ ಅದನ್ನು ಬಿಟ್ಕೊಡು ಕೊಟ್ಟು ನಾನು ಅವ್ರನ್ನ ಕೇಳೋಕೆ ಆಗ್ತಾ ಇರಲಿಲ್ಲ, ಹಾಗೆ ಹೀಗೆ ಅಂತ ಇದ್ರು. ಬಟ್ ಸುದೀಪ್ ಸರ್ ಅದನ್ನು ಸರಿಯಾಗಿ ತಿದ್ದಿದ್ರು, ಬಿಗ್ ಬಾಸ್ ಆಟ ಆಡೋಕೆ ಬಂದಿದ್ದೀರಾ, ಬೇರೆದೆಲ್ಲ ಸೆಂಟಿಮೆಂಟ್ಸ್ನ ಹೊರಗಡೆ ಇಟ್ಕೊಳ್ಳಿ, ಈಗ ಆಟ ಆಡಿ ಅನ್ನುವಂಥದ್ದನ್ನ ಒಂದು ಸೂಕ್ಷ್ಮತೆಯನ್ನು ಹೇಳಿದರು.
ಹ್ಞೂ ಖಂಡಿತ
ಬಟ್ ಇನ್ನೊಂದು ಏನು ಗೊತ್ತಾ, ಒಂಥರ ಮುಜುಗರ ಆಯಿತು ಅಥವಾ ಏನು ಗೊತ್ತಿಲ್ಲ, ಆ ಬಿಗ್ ಬಾಸ್ ರೂಮ್ಗೆ ಎಂಟ್ರಿ ಕೊಡುವಾಗ ಮೋಕ್ಷಿತ ಅವ್ರು ನೋಡಿ ವಾಶ್ರೂಮ್ಗೆ ಹೋಗ್ತಾರೆ, ವಾಶ್ರೂಮಿಂದ ಹೊರಗಡೆ ಬರುವಾಗ ಮುಜುಗರ ಅನುಭವಿಸ್ತಾರೆ, ಹೋಗಿದಾರೋ ಇಲ್ಲ ಹಿಂಗೆ ಕದ್ದು ಮುಚ್ಚಿ ನೋಡೋದು, ಅದು ಎಷ್ಟರ ಮಟ್ಟಿಗೆ ಅವ್ರಿಗೆ ಪ್ರಾಬ್ಲಮ್ ತಂದು ಕೊಡ್ಬೋದು ಅಂತ?
ನೋಡ್ತಾರೆ ನೋಡೋದು. ಇವ್ರಿಗೆ ಏನಂತಂದ್ರೆ ಇವ್ರಿಗೆ ಒಳಗಿದೆ, ನಾನು ಮಾತಾಡಿಸ್ಬೇಕು, ಇಲ್ಲ ಅವರೇ ಫಸ್ಟ್ ಮಾತಾಡಿಸ್ಲಿ ಅಂತ ಇವ್ರಿಗೆ, ಇವ್ರು ಅವರೇ ಬರಲಿ ಅಂತ ಇವರು, ಇವರಿಬ್ಬರಲ್ಲಿ ಈ ಥರ ಇದೆ.
ಹಾಂ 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 ಹ್ಞೂ ಅಲ್ಲ, ಇವ್ರು ಮೋಕ್ಷಿತರ ಕೋಪ ಇರೋದು ಯಾರಿಗೆ, ಮಂಜು ಮೇಲ ಅಥವಾ ಗೋ ಗೌತಮಿ ಮೇಲಿದೆ?
ಮಂಜು ಮೇಲೂ ತುಂಬ ಇದೆ, ಮೋ ಗೌತಮಿ ಮೇಲೂ ಇದೆ.
ಹಾಂ
ಯಾಕೆಂತಂದರೆ ಗೌತಮಿ ಮಂಜುನ ಬಿಟ್ಟು ಬರ್ತಾ ಇಲ್ಲ, ಮಂಜು ಮಾತೇ ಕೇಳ್ತಿದ್ದಾರೆ ಗೌತಮಿ ಅವರು.
ಹಾಂ ಹಾಂ
ಗೌತಮಿ ಸ್ವಂತವಾಗಿ ಯೋಚನೆ ಮಾಡ್ತಿಲ್ಲ. ಗೌತಮಿ ಕೂಡ ನಾವು ಸ್ವಲ್ಪ ಸ್ವಂತವಾಗಿ ಯೋಚನೆ ಮಾಡಿದರೆ ಅವರು ಇಲ್ಲ ಬಿಡಿ ಆಯಿತು, ನಿನ್ನೆ ಮೊನ್ನೆ ಬಿಡಿ, ಇವತ್ತು ನಾವು ಚೆನ್ನಾಗಿರೋಣ, ನಿನ್ನೆ ನಿನ್ನದು ಇವತ್ತು ಇವತ್ತು ತಗೊಳ್ಳೋಣ ಅನ್ನೋ ಒಂದು ಸೆಟ್ ಒಂದು ಸ್ವಲ್ಪ ಅದು ಯೋಚನೆ ಮಾಡಿದ್ದಿದ್ರೆ ಗೌತಮಿ ಕೂಡ ಅವರು ಚೆನ್ನಾಗಿರ್ಬೋದಾಗಿತ್ತು.
ಹ್ಞೂ ಹಾಂ ಹಾಂ
ನೋಡಿ, ಯಾಕೆ ಕೆಲವೊಂದು ಆಡಿಯನ್ಸ್ ಕಾಲು ತೊಗೊಳ್ತಾರೆ, ಯಾರೋ ಆಡಿಯನ್ಸ್ ಕೂಡ ಹೇಳ್ತಾರೆ ನೀವು ಮೂರು ಜನ ಒಟ್ಟಾಗಿದ್ರು, ನೀವು ಈ ಥರ ಕಿತ್ತಾಡಿದ್ದೀರಾ, ಮೂರು ದೇಹ ಒಂದು ಇದು ಅನ್ನೋ ಥರ ಇದ್ವಿ, ನೀವು ಚೆನ್ನಾಗಿದ್ವಿ, ಯಾಕೆ ಈ ಥರ ಮಾಡ್ಕೊಂಡ್ರಿ, ಆ ಒಂದೆಲ್ಲ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ನೀವು ನೋಡ್ಬೋದಾಗಿತ್ತು, ಕೈ ಕೈ ಹಿಡ್ಕೊಂಡು ಏನು ಏನು ಮಾಡ್ತಾರೆ ಎಲ್ಲ ಅವ್ರವ್ರ ಕಣ್ಣು ಮುಚ್ಕೊಂಡು ನಿಮ್ಮ ಭಾವನೆಗಳನ್ನ ಹೇಳ್ಕೊಳ್ಳಿ ಅಂತ ಅಂತಾರೆ.
ಹೌದು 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 ಹೌದು. ಹಾಂ ಹಾಂ
ಅಲ್ಲೂ ಕೂಡ ಗೌತಮಿ ಅವರು ಒಳಗಡೆ ಇತ್ತು, ನಾನು ಮೋಕ್ಷಿತ ನನಗೆ ಫೇವರ್ ಆಗಿದ್ದಾರೆ, ನಾನು ಸಾರಿ, ನನಗೆ ನಾನು ಏನಾರು ಹರ್ಟ್ ಆಗಿರೋದು ಕ್ಷಮಿಸ್ಬಿಡಿ ಮೋಕ್ಷಿತ ಅವರೇ ಅಂತ ಗೌತಮಿ ಅವ್ರು ಕೇಳ್ತಾರೆ.
ಹಾಂ ಎಸ್ ಎಸ್ ಹೌದು ಹೌದು. ಬಟ್ ಮೋಕ್ಷಿತ ಏನೋ ರಿಯಾಕ್ಟ್ ಮಾಡಲ್ಲ ನೋಡಿ.
ಮೋಶ ಅಂದರೆ ಏನಾಗುತ್ತೆ, ಕೆಲವೊಂದು ಹರ್ಟ್ ಆಗಿಬಿಟ್ರೆ ಕೆಲವೊಂದು ಏನಾಗುತ್ತೆ ಅಷ್ಟು ಈಸಿಯಾಗಿ ತೊಗೊಳಕ್ಕಾಗಲ್ಲ. ಅದು ಈ ನಂಬಿಕೆ ದ್ರೋಹ ಆಗ್ಬಿಡುತ್ತೆ ನೋಡಿ, ನಂಬಿಸ್ಬಿಟ್ಟು ದ್ರೋಹ ಮಾಡ್ ದ್ರೋಹ ಮಾಡ್ತಾರಲ್ಲ, ಅದನ್ನು ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ ಅಷ್ಟು.
ಹೌದೌದು ಹೌದೌದು ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದ್ರಲ್ಲಿ ಮಾತ್ರ ಮೋಕ್ಷಿತ ಕರೆಕ್ಟ್ ಅಂತೀರ? ಹಾಂ ಹಾಂ, ಅದ್ರಲ್ಲಿ ಕರೆಕ್ಟ್.
ಕರೆಕ್ಟಾಗಿದ್ದಾರೆ. ಯಾಕೆಂದ್ರೆ ಅವರು ಅದೇ ರೀತಿ ರಿಯಾಕ್ಟ್ ಆಗಿಲ್ಲ. ನಾನು ಹಿಂಗೆ ನಾನು ಹಿಂಗೆ ನಾನು ನಿಮಗೆ ಕೆಟ್ಟವನಾಗಿದ್ದೆ, ನಾನು ಕೆಟ್ಟವನಾಗೇ ಇದ್ಬಿಡ್ತೀನಿ, ನಾನು ಒಳ್ಳೆನಾಗಿದೆ, ನಾನು ಒಳ್ಳೆನಾಗೇ ಇದ್ಬಿಡ್ತೀನಿ ಅನ್ನೋ ಮೈಂಡ್ಸೆಟ್ ಇಟ್ಕೊಂಡಿದ್ದಾರೆ.
ಹೌದೌದೌದೌದು. ಹ್ಞೂ
ಅದು ಕರೆಕ್ಟಾಗಿದ್ದಾರೆ.
ಹ್ಞೂ
ಆ ಒಂದು ವೇ ಆಫ್ ಏನು ನಾವು ನೋಡ್ತಾ ಇದ್ದೀವಿ, ಕರೆಕ್ಟಾಗಿದ್ದಾರೆ.
ಬಿಗ್ ಬಾಸ್ಗೆ ಏನು ಬೇಕೋ ಅದು ಕರೆಕ್ಟ್ ಆಗಿದೆ. ಹ್ಞೂ
ಆದರೆ ಇವರು ಬಿಗ್ ಬಾಸ್ ಮಾತು ಕೇಳಬೇಕಾಯ್ತು, ಜನಗಳ ಮಾತು ಕೇಳಿದಿದ್ದಾರೆ ಇವತ್ತಿನ ದಿವಸ ಇವರೇ ಕ್ಯಾಪ್ಟನ್ ಕ್ವೀನ್ ಅಲ್ಲ, ಇವರು ಬಿಗ್ ಬಾಸ್ ಕ್ವೀನ್ ಆಗಿಬಿಡ್ತಿದ್ರು.
ಹ್ಞೂ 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 ಹೌದು ಹೌದು ಹೌದು, ನಿಜ ನಿಜ ನಿಜ. ಆ ಅಹಂ ಆ ಅಹಂನ ಒಂದು ಸ್ವಲ್ಪ ಚೂರು ಸೈಡಿಗೆ ಇಟ್ಟಿದ್ರೆ,
ಆ ಬಿಗ್ ಬಾಸ್ಗೆ ಇಟ್ ಬಿಟ್ಬಿಟ್ಟಿದ್ದಾರೆ. ಒಂದು ಮಾತು ನಾನು ಜನಕ್ಕೋಸ್ಕರ ತಲೆ ಬಗ್ಸ್ತೀನಿ, ನಾನು ಇದಕ್ಕೆ ನಾನೇನು ನಾನೇ ಯೋಚನೆ ಮಾಡೋಕ್ಕೋಗಲ್ಲ.
ಹಾಂ ಹಿಂಗಂದಿದ್ರೆ ನಿಜ ನಿಜ. ಹೌದೌದು
ಗೌತಮಿ ಹತ್ರ ಕೇಳಿಕೆ ಅವಾಗ ಅವ್ರ ವ್ಯಕ್ತಿ ಗೊತ್ತಾಗಿರೋದಲ್ವ, ಈಕೆ ಹೋದರೂ ಕೂಡ ಆಕೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಆಕೆ ಆಕೆ ಏನು ಮಾತಾಡ್ತಾರೆ ಪ್ರತಿಯೊಂದು ಗೊತ್ತಾಗೋದು.
ಹೌದು ಹೌದು, ನಿಜ ನಿಜ. ಹೌದು
ಬಟ್ ಇವರು ಅದನ್ನು ಮಾಡಿಲ್ಲ.
ಹೌದು ಹೌದು,
ಇವರು ಒಂದೇ ಕಡೆ ಕುತ್ಕೊಂಡ್ಬಿಟ್ರು, ಅಲ್ಲೂ ಹಂಗೆ ಸ್ಪ್ರೆಡ್ ಆಯಿತು, ಕೊನೆಗೆ ಅವರೇ ಗೆದ್ದರು.
ಅವರೇ ಗೆದ್ರು, ಅದು ಪ್ರಾಬ್ಲಮ್ ಆಯಿತು.
ಹಂಗಾಯ್ತು. <laughs>
ಓಕೆ, ಇದು ನಿನ್ನೆ ಇನ್ನೊಂದು ತುಂಬ ಹೈಲೈಟ್ ಆಗಿದ್ದು ಅಂತಂದರೆ ಅಕ್ಕಿ ಕಾಳಿನಲ್ಲಿ ಯಾವ ರೀತಿಯಾಗಿ ಶುಭ ಅವರು ಆಟ ಆಡಿದ್ರು ಅನ್ನೋದನ್ನು ತ್ರಿವಿಕ್ರಮ್ ತೋರಿಸ್ತಾರೆ, ಅದಕ್ಕೆ ಗೌತಮಿ ಕೂಡ ಸಾಥ್ ಕೊಡ್ತಾರೆ.
ತ್ರಿವಿಕ್ರಮ್ ಅವರು
ಎಲ್ಲೋ ಸುದೀಪ್ ಸರ್ ಅವರ ಡಿಸಿಷನ್ನೇ ಪ್ರಶ್ನೆ ಮಾಡೋ ಥರ ಇತ್ತು, ಮತ್ತು ಬಿಗ್ ಬಾಸನ್ನೇ ಪ್ರಶ್ನೆ ಮಾಡಿ ಇವರು ಅನ್ಯಾಯ ಮಾಡಿದ್ರು ಅನ್ನೋ ಥರ ಪೋರ್ಟ್ರೇಟ್ ಎಲ್ಲೋ ಮಾಡಿದ್ರು ಅಂತ ತ್ರಿವಿಕ್ರಮ್ ಅನಿಸುತ್ತೆ.
ಹೌದೌದು ಕಾಣಿಸ್ತಾ ಇದೆ. ಹೌದು,
ಇದು ಸುದೀಪ್ ಸರ್ ಜೊತೆಗೆ ಇದ್ದು ಇವರ ತುಂಬ ದಿನ ಅವ್ರನ್ನ ನೋಡಿ ಬ ಆಟ ಆಡಿ ಅವ್ರ ಜೊತೆಗಿದ್ದವರು ಅವ್ರ ಬಗ್ಗೆನೇ ಯಾಕೆ ಈ ಥರ?
ತಪ್ಪು ಆ್ಯಕ್ಚುಲಿ ಮಾಡಬಾರ್ದಾಯ್ತು. ಆ್ಯಕ್ಚುಲಿ ಅವರು ಆ ಥರ ಒಂದು ಡಿಸ್ಕಷನ್ ಮಾಡಿರೋದು ದೊಡ್ಡ ರಾಂಗ್ ಅದು. ಆ್ಯಕ್ಚುಲಿ ಎಗೆನ್ಸ್ಟ್ ಆಗಿ ರೂಲ್ ಎಗೆನಿಸ್ಟ್ ಅದು.
ಹ್ಞೂ ಹ್ಞೂ
ರೂಲಲ್ಲಿ ಏನಿರುತ್ತೆ, ನೀವು ಏನಾದ್ರು ಮಾತಾಡ್ಕೊಳ್ಳಿ, ರೂಲ್ ನಮ್ಮದು ನಮ್ಮ ಎಗೆನಿಸ್ಟಾಗಿ ನೀವು ಮಾತಾಡ್ಕೋಗ್ಬಾರ್ದು, ಕಂಪ್ನಿ ಎಗೆನಿಸ್ಟಾಗಿ ಕಂಪ್ನಿ ಪಾಲಿಸಿ ಎಗೆನಿಸ್ಟಾಗಿ ಮಾತಾಡಬಾರ್ದು ಅನ್ನೋ ಪ್ರತಿಯೊಂದರಲ್ಲೂ ರೂಲ್ ಇದ್ದೇ ಇರುತ್ತೆ.
ಹ್ಞೂ
ಅದನ್ನ ಫಾಲೋ ಮಾಡಬೇಕಾಯ್ತು ಅವರು.
ಹ್ಞೂ ಹ್ಞೂ
ಅವ್ರ ಕಂಪ್ನಿಗೆ ಅವರು ಮರ್ಯಾದೆ ಕೊಟ್ಟಿಲ್ಲ ಅಂತಂದರೆ ಇನ್ನು ಜನಗಳು ಓಟಾಕಿ ಏನು ಮರ್ಯಾದೆ ಕೊಡ್ತಾರೆ ಅವರು?
ಹೌದು, ಆ ಥರ.
ಇವರೇ ಡಿಸೈಡ್ ಮಾಡ್ತಾರಾ ನೋಡಿ, ಇದು ಇವರಿಬ್ರು ಅವ್ರು ಹೋಗ್ತಾರೆ, ಅವರಿಬ್ರು ಇವ್ರು ಹೋಗ್ತಾರೆ.
ಹಾಂ
ಆಮೇಲೆ ರಜತ್ ಬಗ್ಗೆ ಒಂದಷ್ಟು ಇದು ಎಕ್ಸಾಂಪಲ್ ಕೊಡ್ತಾರೆ. ರಜತ್ ಆಲ್ರೆಡಿ ನೋಡ್ಕೊಂಬಂದಿರ್ತಾರೆ, ಅವ್ರಿಗೊಂದು ಐಡಿಯಾಸ್ ಬಂದಿರುತ್ತೆ.
ಹಾಂ ಹಾಂ,
ಯಾಕೆ ಇವರು ಪ್ರೀವಿಯಸ್ ಏನೋ ಅಂದರೆ ಹೊರಗಡೆ ಮುಂಚೆ ಬಿಗ್ ಬಾಸ್ ನೋಡಿಲ್ವಾ?
ಹೌದೌದು,
ಹಾಗಾದರೆ ಇವ್ರಿಗೆ ಐಡಿಯಾನೇ ಇಲ್ವಾ?
ನೋಡಿದ್ದಾರೆ. ಹ್ಞೂ
ಇವ್ರು ಅದರ ನೋಡ್ಕೊಂಬಂದರೆ ಮಾತ್ರ ತಲೆ ಓಡುತ್ತಾ? ನಾ ತಲೆ ಓಡೋದೇ ಇಲ್ವಾ? ನೋಡಿ, ಇದು ಏನಾಗುತ್ತೆ, ಇವ್ರು ಇವರೇ ಮಾನ ಮರ್ಯಾದೆ ಹಾಳು ಮಾಡ್ಕೊತಿದ್ದಾರೆ ತ್ರಿವಿಕ್ರಮ್ ಅವರು.
ಹೌದೌದೌದು, ಈ ನಿನ್ನೆ ಮಾತ್ರ ಹಾಗೆ ಆಯ್ತು ಅದು.
ಅದು ಮಾಡಬಾರ್ದಾಗಿತ್ತು ನೋಡಿ, ಅದು ಪಾಪ.
ಹ್ಞೂ ಸುದೀಪ್ ಸರ್ ಎಷ್ಟು ಕೋಪ ಬಂತು, ಎಲ್ಲರೂ ನಿಲ್ಲಿಸ್ಬಿಟ್ರು.
ಹೌದು,
ಅವ್ರು ಯಾವತ್ತೂ ಯಾರಿಗೂ ಕಷ್ಟ ಕೊಡಬೇಕು ಅಂತ ಅನ್ಕೊಂಡಾರಲ್ಲ.
ಫಸ್ಟ್ ಟೈಮ್ ಅದು ಆ್ಯಕ್ಚುಲಿ ಬಿಗ್ ಬಾಸ್ ಇತಿಹಾಸದಲ್ಲೇ ಅದು ನಾವು ಎಂಟರ್ ನೋಡಬೇಕು ಅಂತಂದರೆ ಎಲ್ಲರನ್ನು ನಿಲ್ಲಿಸಿ ಮಾತಾಡ್ಸಿದ್ದು ಅಂತಂದರೆ, ಯಾಕೆಂದರೆ ಎಲ್ಲರೂ ತಪ್ಪು ಮಾಡಿದ್ದಾರೆ ಅಲ್ಲಿ, ಎಲ್ಲ ತಪ್ಪು ತಪ್ಪಾಗೆ ಮಾತಾಡಿದ್ದಾರೆ.
ಹಾಂ, ಫಸ್ಟ್ ಟೈಮ್ ಆಗಿರೋದು. ಹೌದೌದು. ಹ್ಞೂ ಅಂದರೆ ಇವ್ರ ಇಂಟೆನ್ಷನ್ ಏನಿತ್ತು ಅಂದರೆ, ಶಿಶಿರ್ ಹೊರಗಡೆ ಹೋದರೆ ನನಗೊಬ್ಬ ಕಾಂಪಿಟೇಟರ್ ಕಡಿಮೆ ಆಗ್ತಾನೆ ಅನ್ನುವಂಥದ್ದ ಹೆಂಗೆ?
ಖಂಡಿತ ಇದೆ. ಶಿಶಿರ್ ಮತ್ತು ಯಾರು ಐಶ್ವರ್ಯ ಇದ್ದಾರಲ್ಲ, ಅವರಿಬ್ಬರಲ್ಲೊಬ್ಬರು ತೆಗಿಬೇಕು ಅಂತಿತ್ತು.
ಐಶ್ವರ್ಯ. ಹ್ಞೂ ಹ್ಞೂ
ಆ ಅವರು ಆ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಇವ್ರು ಇವ್ರು ತೆಗಿತಾರೆ. ಯಾಕೆ ಇವ್ರು ನಾನು ನಾನೇ ಸೂಪರ್, ನಾನು ನಾನೇ ಗ್ರೇಟು, ನಾನು ಆಡ್ತಾ ಇರೋದು ಸಖತ್ತಾಗಿದೆ, ನನ್ನ ನಾಮಿನೇಷನ್ ಆಗ್ತಿಲ್ವಲ್ಲ ಅವರು.
ಕರೆಕ್ಟ್. ಹ್ಞೂ ಹೌದು ಹೌದು ಹೌದು.
ಅವ್ರಿಗೇನಾಗಿದೆ, ನಾನು ನಾಮಿನಿ ಆಗ್ತಿಲ್ಲ ನಾನು ಅಂತ ನಾನು ಈ ವಿನ್ ಆಗಿಬಿಡ್ತೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದಾರೆ.
ಸ್ಟ್ರಾಂಗ್ ಕಂಟೆಂಡರ್ನ ಹೊರಗೆ ಹಾಕಿದ್ರೆ ನಾನು ಈಸಿಯಾಗಿ ಹಾಂ ಹಾಂ
ಯಾವತ್ತಿದ್ರೂ ಅದು ಒಬ್ಬರೇ ವಿನ್ನರು ಒಬ್ಬರೇ ರನ್ನರ್ ಆಗಿರ್ತಾರೆ ಹೊರತು ಆಟ ಚೆನ್ನಾಗಿ ಆಡ್ತಾರೆ.
ಹೌದು, ಆಟ ಮಾತ್ರ ಚೆನ್ನಾಗಿ ಆಡ್ತಾ ಇದ್ದಾರೆ ತ್ರಿವಿಕ್ರಮ್. ಯಾಕೆಂದರೆ ಫಿಸಿಕಲ್ ಗೇಮ್ ಅಂತ ಬಂದಾಗ ಏನಾದರೂ ಸ್ಟ್ರಾಟಜಿ ಮಾಡಬೇಕು ಅಂದಾಗ, ಮಂಜು ವಿರುದ್ಧ ನಿಂತ್ಕೋಬೇಕು ಅಂತ ಅಂದಾಗ ತುಂಬ ಚೆನ್ನಾಗಿ ನಿಂತ್ಕೋತಾ ಇದ್ದಾರೆ. ಇಂಥ ಒಂದು ಸಣ್ಣ ಪುಟ್ಟ ಮಾತುಗಳಿಂದನೇ ನೋಡಿ ವೀಕ್ಷಕರ ನೋಡಿ ಸುದೀಪ್ ಸರ್ ವಿರುದ್ಧನೇ ಹೋದ್ರಿ ಅಂದರೆ ವೀಕ್ಷಕರ ವಿರುದ್ಧ ಹೋದಂಗೆ ನೀವು.
ಹೌದೌದು, ಕರೆಕ್ಟು.
ಓಕೆ, ತ್ರಿವಿಕ್ರಮ್ ಫ್ಯಾನ್ಸ್ ತುಂಬ ಜನ ಇದ್ದಾರೆ, ಓಟ್ಸು ಹಾಕೋರು ಇದ್ದಾರೆ, ಬಟ್ ಹಾಗಂತ ಹೇಳಿ ಏನೇನೋ ಮಾತಾಡೋದು. ಈಗ ನೋಡಿ ಜಗದೀಶ್ ಅವರು ಮೊದಲು ಆರಂಭದಲ್ಲಿ ಬಂದಾಗ ಬಿಗ್ ಬಾಸ್ ವಿರುದ್ಧನೇ ಮಾತಾಡಿದರು, ಅದಕ್ಕೆ ಕೆಲವೊಬ್ಬರು ಅಪೋಸ್ ಮಾಡಿದರು, ಕೆಲವೊಬ್ಬರು ಸಪೋರ್ಟ್ ಮಾಡಿದರು. ಬಟ್ ತ್ರಿವಿಕ್ರಮ್ ಹೆಂಗೆ ಅಂತಂದರೆ ಸುದೀಪ್ ಸರ್ ಅವರ ಡಿಸಿಷನ್ನೇ ವಿರೋಧವಾಗಿ ಹೋಗಿದ್ದಕ್ಕೆ ಎಲ್ಲೋ ಒಂದು ಸ್ವಲ್ಪ ಕೋಪ ಬಂದಂಗೆ ಆಯಿತು.
ಹೌದು
ಇದೆಲ್ಲದರ ನಡುವೆ ಇದು ಮತ್ತು ಇನ್ನೊಂದು ನೋಡಿ, ಭವ್ಯ ಅವ್ರಿಗೆ ಹೇಳ್ತಾರೆ ಇನ್ನೂ ನೆರಳಲ್ಲೇ ಇದ್ದೀರಾ ಅಂತ ಹೇಳಿ ಎರಡನೇ ಮೂರನೇ ಸರಿ ಅವರಿಗೆ ಹಿಂಟ್ ಕೊಡ್ತಾ ಇರೋದು, ಅವ್ರು ಅದನ್ನು ಹೊರಗಡೆ ಬರಬೇಕು. ಇದೆಲ್ಲದರ ನಡುವೆ ಈಗ ನಾವು ಹನುಮಂತು ಆಟ, ಧನರಾಜ್ ಆಟ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ವಿ ಪ್ರತಿಯೊಂದು ಪ್ರೋಗ್ರಾಮಲ್ಲಿ.
ಹೌದು,
ಎಲ್ಲೋ ಸುದೀಪ್ ಸರ್ ಒಂದು ಟಾಂಟ್ ಹೊಡೆದ್ರು ಅಂತ ಅನ್ಸುತ್ತಾ, ಹನುಮಂತ ಅವರೇ ನಿಮ್ಮ ಮಾತುಗಳು ಕಡಿಮೆ, ಎಲ್ಲದಕ್ಕೂ T T T T T T ಮಾತಾಡ್ಕೊಂಡು ಹೋಗ್ಬಾರ್ದು, ನೀವು ಜಾಸ್ತಿ ಮಾತಾಡಿ ಸ್ವಲ್ಪ ಎಲ್ಲಿ ಬೇಕು ಅಲ್ಲಿ ಮಾತಾಡಿ ಅನ್ನೋದು.
ಹುಷಾರಾಗಬೇಕು.
ಇದು ಹನುಮಂತಗೆ ಯಾವ ಥರ ಸಂದೇಶ ಕೊಟ್ಟರು ಅಂತ ಅನ್ಸುತ್ತೆ ಸುದೀಪ್ ಸರ್?
ಅಂದರೆ ಏನಂದರೆ ಹನುಮಂತು ಟಾಸ್ಕ್ಗಳಲ್ಲಿ ಬರ್ತಾರೆ, ಟಾಸ್ಕಲ್ಲಿ ಅವರು ಸಖತ್ತಾಗಿ ಆಡ್ತಾಯಿದ್ದಾರೆ.
ಹ್ಞೂ
ಬಟ್ ಅದು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ
ಮಾತು ಮಾತು ಕೂಡ ಒಂದು ಎರಡು ಎರಡು ಮಾತು ಆಡ್ತಾರೆ ಅಷ್ಟೇ, ಪಂಚಿಂಗ್ ಮೇಲೆ ಹೊರ್ಟೋಗ್ತಾರೆ.
ಪಂಚಿಂಗ್ ಇಷ್ಟೇ ಚಿಕ್ಕ ಚಿಕ್ಕದಾಗಿ.
ಹಾಗಲ್ಲ, ಪ್ರತಿಯೊಂದು ನೋಡಿ ಅವ್ರಿಗೆ ಕೆಲವೊಂದು ಏನಾಗುತ್ತೆ, ಅವ್ರ ಮೇಲೆ ಏನೋ ತಪ್ಪಾಕಿದ್ರೆ ಪಾಯಿಂಟ್ ಔಟ್ ಮಾಡಲ್ಲ.
ಹಾಂ ಹಾಂ
ಹಾಂ ಆಯ್ತಕ್ಕ, ಹಾಂ ಆಯ್ತಣ್ಣ ಅಂತ ಸುಮ್ಮನೆ ಹಂಗೆ ಆಗಬಾರ್ದು.
ಹಾಂ ನೀ ನಂದು ಬಂದಾಗ ನಂದು ನಿನ್ನಿಂದ ಅನ್ನೋದು. ಹಾಂ ಹೌದು.
ಹಂಗೆ ಆಗಬಾರ್ದು. ಅವರು ಪಾಯಿಂಟ್ ಔಟ್ ಮಾಡ್ಬೇಕು, ನೀವು ವಾಯ್ಸ್ ರೈಸ್ ಮಾಡಬೇಕು.
ಹಾಂ
ಏನಂತಂದರೆ ನಿಮ್ಮ ಬಗ್ಗೆ ತಪ್ಪಾಗ್ತಿದ್ದಾರೆ ಅವರು, ಯಾಕೆ ನಮ್ಮ ಬಗ್ಗೆ ತಪ್ಪಾಗ್ತೀರಾ, ನಾನೇನು ತಪ್ಪು ಮಾಡಿದ್ದೀನಿ, ಹಾಗೆ ನೀವು ಸಾಚನಾ, ಈ ಥರ ಒಂದು ಕ್ವಶನ್ ರೈಸ್ ಮಾಡಿದ್ರೆ ಏನಾಗ ಹೌದು ರೈಸ್ ಮಾಡಬೇಕು.
ಹಾಂ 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 ಎಲ್ಲಿ ಬೇಕೋ ಅಲ್ಲಿ ಕ್ವಶನ್ ರೈಸ್ ಮಾಡಿ.
ಅದಕ್ಕೆ ಅವರು ಸುದೀಪ್ ಸಾಹೇಬರು ನೀಟಾಗಿ ಹೇಳಿದ್ದಾರೆ, ನಿಮ್ಮ ಮಾತು ಇಷ್ಟಿಷ್ಟಾದರೆ ಆಗೋದಿಲ್ಲ.
ಹಾಂ ಹೌದು ಹೌದು.
ಹಾಗೆ ಅಂದರೆ ಅವ್ರಿಗೆ ಬೆರಳು ತೋರಿಸ್ತಿದ್ದಾರೆ, ನೀವು ಅದನ್ನು ಯಾಕೆ ಕ್ವಶನ್ ಮಾಡ್ತಿಲ್ಲ, ನೀವು ನೀವು ಕ್ವಶನ್ ಮಾಡಲೇಬೇಕು ಹನುಮಂತು ಅಂತ ಅವ್ರು ಹೇಳ್ತಿದ್ದಾರೆ.
ಹ್ಞೂ ಹೌದು ಹೌದು.
ಈಗ ನೆಕ್ಸ್ಟು ಇನ್ನು ಒನ್ ವೀಕಲ್ಲಿ ಯಾವ ಥರ ತೊಗೊಳ್ತಾರೋ ಗೊತ್ತಿಲ್ಲ, ಕ್ವಶನ್ ಮಾಡಲೇಬೇಕು, ಮಾತಾಡಲೇಬೇಕು.
ಹ್ಞೂ
ಬರೀ ಇದರ ಯಾವಾಗ ಒಂದ್ಸತಿ ಕಾಮಿಡಿ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಗೇಮ್ ಬಂದಾಗ ಚಕ್ಕ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹ್ಞೂ ಹ್ಞೂ
ಫಿಸಿಕಲ್ ಟಾಸ್ಕ್ ಬಂದಾಗ ಅವ್ರು ಏನೇ ಕೊಟ್ಟರು ಕೂಡ ಅವರೇ ಫಸ್ಟ್ ಅಥವಾ ಬರ್ತಾರೆ, ಸೆಕೆಂಡ್ ಬರ್ತಾರೆ, ಈ ಥರ ಒಂದು ಒಳ್ಳೆ ಕಾಂಪಿಟೇಟರ್ ಆಗಿದ್ದಾರೆ.
ಹ್ಞೂ
ಆದರೆ ಇದರಲ್ಲಿ ಇವರು ಪಾಯಿಂಟ್ ಎಲ್ಲೂ ರೈಸ್ ಮಾಡ್ತಿಲ್ಲ, ಪಾಯಿಂಟ್ ಔಟ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಅವ್ರಿಗೇನಂದ್ರೂ ಕೂಡ ತೊಗೊಳ್ತಿದ್ದಾರೆ, ಆಯಿತು ಓಕೆ ಡನ್, ಹಾಂ ಹ್ಞೂ ಅಷ್ಟೆ.
ಆಯಿತು ಇಷ್ಟೇ, ಆಯಿತು ನಂದು ಬಂದಾಗ ನಾ ಹೇಳ್ತೀನಿ, ನಿಂದು ಬಂದಾಗ ನೀ ಹೇಳು ಅಂತ. ಬಟ್ ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಎಲ್ಲೂ ಅವರ ಮಾತುಗಳು, ರಾಮ್ ಅವರು ಹೇಳ್ದಂಗೆ ಎಲ್ಲಿ ಸಂದರ್ಭ ಇದೆಯೋ, ನಿಮ್ಮ ವಿರುದ್ಧ ಯಾರಾದರೂ ನಿಂತ್ಕೊಂಡಿದ್ದಾರೆ, ನಿಮ್ಮ ಟಾಸ್ಕ್ ಬಗ್ಗೆ ಯಾರೋ ಮಾತಾಡಿದ್ರು, ನಿಮ್ಮ ಟೀಮ್ದ ವಿರುದ್ಧವಾಗಿ ಯಾರೋ ನಿಂತಿದ್ದಾರೆ ಅಂದರೆ ಅಲ್ಲಿ ನಿಮ್ಮ ಮಾತುಗಳು ಇಂಪಾರ್ಟೆಂಟ್ ಆಗುತ್ತೆ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನೀವು ಪಂಚಿಂಗ್ ಹೊಡೆದ್ರು ಅದು ಕೂಡ ಎಲ್ಲೋ ಮೈನಸ್ ಆಗ್ಬೋದು ಅನ್ನೋದು ಒಂದು ಕಿವಿ ಮಾತನ್ನು ಹೇಳಿದ್ದಾರೆ.
ಹೌದು
ಕೆಲವೊಬ್ರಿಗೆ ಹಿಂಗೆಲ್ಲ ಹೇಳಿದ್ದಾರೆ. ಅದರ ಜೊತೆಗೆ ನಿನ್ನೆ ನನಗೆ ಆಶ್ಚರ್ಯ ಅನಿಸಿದ್ದು, ಚೈತ್ರ ಅವ್ರನ್ನ ಹೊಗಳಿದ್ರ ಅಥವಾ ತೆಗಳಿದ್ರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎರಡು ಪಾಯಿಂಟ್ ಇಟ್ಟರು. ಒಂದು, ನೀವು ಎಲ್ಲಿ ಬೇಕೋ ಅಲ್ಲಿ ಮಾತಾಡಿದ್ರಿ.
ಹೌದು
ಇನ್ನೊಂದು, ತುಂಬ ಮಾತಾಡಬೇಡಿ, ತಲೆನೋವು ಆಗ್ತಾ ಇದೆ, ಜನ ಹೊರಗಡೆ ಹಂಗೆ ಅಂತ ಇದ್ದಾರೆ, ನನಗೂ ಹಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ಚೈತ್ರ ಅವರ ಆಟದ ಬಗ್ಗೆ ಸುದೀಪ್ ಸರ್ ಅವರಿಗೆ ಮಿಶ್ರ ಪ್ರತಿಕ್ರಿಯೆ ಇದೆ ಅಂತ ಅನಿಸುತ್ತಾ?
ಇದೆ. ಯಾಕೆಂತಂದರೆ ಆ್ಯಕ್ಚುಲಿ ಇದು ಏನಾಯಿತು ಅಂದರೆ, ತ್ರಿವಿಕ್ರಮ್ ಅವರು ಆ ಅದು ಆ ಸಂದರ್ಭ ಮಾಡಿಲ್ಲ ಅಂತಂದರೆ ಚೈತ್ರ ಅವ್ರಿಗೆ ನೀಟಾಗಿ ಕ್ಲಾಸ್ ತೊಗೊಳ್ಳೋರು, ನೀಟಾಗಿ ಯಾವ ರೀತಿ ತೊಗೊಳ್ಬೇಕು ಆ ರೀತಿ ಕ್ಲಾಸ್ ತೊಗೊಂಡಿರೋರು.
ಹಾಂ ಹಾಂ ನಾಮಿನೇಷನ್ದು. ಹಾಂ ಹೌದು,
ನಿಮ್ಮ ವಾಯ್ಸ್ನ ಯಾವ ರೀತಿ ರೈಸ್ ಮಾಡಬೇಕು ಚಿಕ್ಕದಾಗಿ ಹೇಳ್ಬಿಟ್ರು.
ಎಸ್ ಹೌದು.
ನೀಟಾಗಿ ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಎಲ್ಲಿ ನೀವು ಪಾಯಿಂಟ್ ಔಟ್ ಮಾಡಬೇಕು ಮಾಡ್ತಾ ಇದ್ದೀರಾ, ಆದರೆ ನಿಧಾನವಾಗಿ ಮಾತಾಡಿ.
ಹಾಂ, ಹೌದೌದು.
ಈ ಥರನ ನಿಧಾನವಾಗಿ ಮಾತಾಡಿ ನಮ್ಗೆ ಕೇಳೋಕ್ಕೆ ಹಿತವಾಗಿರುತ್ತೆ.
ಅಲ್ಲ, ನೀವು ಹೇಳಿದ್ರಿ ಎಲ್ಲಿ ಬಂದ್ ಮಾಡಿಬಿಡ್ಲು ನಾನು ಟಿ ವಿ ಅಂತ ಹೇಳಿ.
ಹೌದು ನಿಜ. ನೋಡಿ, ನಾವು ಜಿಯೋ ಆ್ಯಪಲ್ ಅವ್ರನ್ನ ಹತ್ತು ನಿಮಿಷ ಹತ್ತು ಸೆಕೆಂಡ್ ಮೂವ್ ಮಾಡ್ತೀನಿ, ಟಿ ವಿಲಿ ಖಂಡಿತ ಆಗುತ್ತೆ, ಚಾನಲ್ ಚೇಂಜ್ ಮಾಡ್ಬಿಡ್ತಾರೆ. ಏನಾಗುತ್ತೆ, ಪ್ರೋಗ್ರಾಮ್ಗೆ ಹೊಡೆತ ಬೀಳುತ್ತೆ.
ಹೌದೌದು, ಲೈವಲ್ಲಿ ಆಗಲ್ಲ, ಹಾಂ ಹಾಂ ಹಾಂ, ತುಂಬ ಇರಿಟೇಷನ್ ಆಗಲ್ಲ.
ಒಂದು ಏನಾಗುತ್ತೆ, ಕಂಟಿನ್ಯೂ ನೋಡ್ತಾ ಇರ್ತಾರಲ್ಲ ಮನೇಲಿ, ಮನೆಯಲ್ಲೇ ನೂರೆಂಟು ಸಮಸ್ಯೆಗಳಿರ್ತವೆ, ಅದು ಇದು ಅಂದ್ಕೊಂಡಿರ್ತವೆ.
ಹಾಂ ಹಾಂ,
ಅದ್ರಲ್ಲಿ ಇವ್ರು ಕಿತ್ತಾಡೋದು ನೋಡಬೇಕು ಅನ್ನೋದು ಬಟ್ ಕಾಮನ್ ಆಗಿ ಅನ್ಸೆ ಅನಿಸುತ್ತೆ ಮನೆಗಳಲ್ಲಿ.
ಹೌದೌದೌದು.
ಯಾಕಂದರೆ ಊಟ ಮಾಡೋ ಟೈಮಲ್ಲೇ ಕೂತ್ಕೊಂಡು ನೋಡ್ತಿರ್ತಾರೆ ಎಲ್ಲರೂ, ಏನೋ ಒಂದು ಚೆನ್ನಾಗಿರ್ತದೆ ನೋಡಬೇಕು ಅಂತ ಒಂದು ಒಳ್ಳೆ ಪ್ರೋಗ್ರಾಮ್ ಅಂತ ನೋಡ್ತಾ ಇರ್ತಾರೆ.
ಹಾಂ ಹಾಂ,
ಬಟ್ ಈ ಥರ ಕಿರ್ಚಾಡೋದು ಆದರೆ ಪಟ್ಟನ್ ಚೇಂಜ್ ಮಾಡ್ಬಿಡ್ತಾರೆ ಯಾರಾದರೂ ಕೂಡ.
ಹೌದೌದು, ಭಾಳ ಕಿರ್ಚಾಡ್ತಾರೆ, ಭಾಳ ಭಾಳ.
ಅದು ಕಾಮನ್ ಆಗಿ ತುಂಬ ಇರಿಟೇಟ್ ವಾಯ್ಸ್, ಇರಿಟೇ ಅಷ್ಟು ಇರಿಟೇಟ್ ಮಾಡೋವಂಥದ್ದು ಏನಿತ್ತು ಅವ್ರಿಗೆ?
ಹಾಂ,
ನೋಡಿ, ಅವರು ಉದ್ದೇಶ ಬೇಕು ಅಂತಲೇ ಮಾಡ್ತಿರೋದು, ಟ್ರಿಗರ್ ಮಾಡ್ತಿದ್ದಾರೆ ಆಪೋಸಿಟಲ್ಲಿ.
ಹೌದೌದು. ಹ್ಞೂ,
ಟ್ರಿಗರ್ ಮಾಡಿ ಅವ್ರು ಏನಾದ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬೇಕು ಅಥವಾ ಏನಾದ್ರು ಬೈದ್ಬಿಡ್ಬೇಕು. ಅವ್ರ ಉದ್ದೇಶ ಏನಂತಂದರೆ ಅದೇನೆ, ನಂಗೆ ನಂಗೆ ಗೊತ್ತಿರೋಂಗೆ ಅದೇ ಅನಿಸುತ್ತೆ.
ಹಾಂ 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 ಹಾಂ.
ಹಂಗೆ ಆಗಿ ಇವ್ರನ್ನ ಹೊರಗಡೆ ನಮ್ಮ ಇವ್ರ ಜಗದೀಶ್ ಅವ್ರನ್ನ ಕಳ್ಸಿ.
ಅಲ್ಲ, ಈಗ ಪ್ರತಿ ಟಾಸ್ಕಲ್ಲೂ ಬಂದಾಗ ಫುಲ್ ಫಿಟ್ ಇರ್ತಾರೆ ಯಾರು ಚೈತ್ರ ಅವರು.
ಹಾಂ ಹ್ಞೂ
ಈ ನಾಮಿನೇಷನ್ ಅಂತ ಬಂದಾಗ, ಆಮೇಲೆ ವೀಕೆಂಡ್ ಅಂತ ಬಂದಾಗ ಗಂಟ್ಲು ನೋವು, ಕಾಲು ನೋವು ಇಂಥದ್ದಕ್ಕೆಲ್ಲ ಬಿದ್ದು ಬಿಡ್ತಾರೆ.
ಹಾಂ ಆಗತ್ತೆ.
ಏನೇ ಇದು ಡ್ರಾಮಾನಾ ಅಥವಾ ಹೇಗೆ ಅಂತ?
ಏನಾಗಿದೆ ಈಗ, ಈಗ ಯಾರೇ ಜೋರಾಗಿ ಕಿರ್ಚಾಡಿದ್ರೆ ಸ್ಟ್ರೆಸ್ ಆಗೋದು ಹಾಗೆ ಆಗುತ್ತೆ ಕಾಮನ್ ಆಗಿ.
ಹಾಂ ಹಾಂ ಹಾಂ.
ಇನ್ನೊಂದು ಊಟ ಅವ್ರು ಯಾವ ಥರ ಊಟ ಚೆನ್ನಾಗಿ ಮಾಡ್ತಿದ್ದಾರೋ ಇಲ್ಲೋ ಇರೋದ ಹೋಗ್ತಾರೆ ಕಿರ್ಚ
ಅಲ್ಲ, ಟಾಸ್ಕಲ್ಲಿ ಏನೂ ಇರೋದಿಲ್ಲಲ್ಲ, ಫುಲ್ಲು ಹೆಂಗೆ ಏ ಅವನು ಇವನು ಅಂತ ಹಿಂಗೆ ಹೋಗ್ತಾರೆ. ಬಟ್ ಇದೇ ಈ ಸುದೀಪ್ ಸರ್ ಮುಂದೆ ಹುಷಾರಿಲ್ಲ ಅಂತಾರೆ, ನಾಮಿನೇಷನ್ ಡೇ ದಿವಸ ಹುಷಾರಿಲ್ಲ ಅಂತಾರೆ. ಇದು ಡ್ರಾಮಾ ಅನ್ಸುತ್ತಲ್ವಾ?
ಖಂಡಿತ ಅದು ನೋಡೋರು ಹಿಂಗೆ ಖಂಡಿತ ಡೇ ಒನ್ನಿಂದ ಹಂಗೆ ಆಗ್ತಿದೆ.
ಹಾಂ,
ಸುಮಾರು ವೀಕಲ್ಲಿ ಕೂಡ ಹಂಗೆ ಮಾಡಿದ್ದಾರೆ ಅವರು.
ಹ್ಞೂ,
ಹೊರಗಡೆ ಹೋಗ್ತಾರೆ, ಅದೇ ವಿಚಾರವಾಗಿ ಇವನು ಮಾತಾಡ್ತಾನಲ್ಲ ತ್ರಿವಿಕ್ರಮ ಕೂಡ ನೋಡಿ, ಅದೇ ವಿಚಾರದಲ್ಲಿ ಇದು ಅಕ್ಕಿ ಕಾಳು ಇಟ್ಬಿಟ್ಟು ಇವರು ಹೊರಗಡೆ ಹೋಗ್ತಾರೆ, ಇವ್ರಿಗೇನೋ ಹೆಲ್ತ್ ಇಶ್ಯೂ ಅಂತ ಬರ್ತಾರೆ.
ತ್ರಿವಿಕ್ರಮ ಹೇಳ್ತಾರೆ. ಹೌದೌದು. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈ ಥರ ನೋಡಿ ಅಲ್ಲಿರೋಗೂ ಹಂಗೆ ಅನಿಸಿದೆ, ಜನಗಳಿಗೂ ಹಂಗೆ ಅನಿಸ್ತದೆ.
ಹಾಂ,
ಯಾಕೆ ನೀಟಾಗಿ ಆಟ ಆಡಿ, ನೀವು ಚೆನ್ನಾಗಿ ಆಡ್ತಾಯಿದ್ದೀರಾ, ಚೆನ್ನಾಗಿ ವಾಯ್ಸ್ ಎಲ್ಲಿ ಬೇಕೋ ಅಲ್ಲಿ ಇರಿಟೇಟ್ ಆಗೋ ವಾಯ್ಸ್ ಯಾಕೆ ಬೇಕು ನಮಗೆ? ಅದು ಬೇಡ ನಮಗೆ. ಖುಷಿ ಖುಷಿಯಾಗಿ ಇನ್ನೂ ಜ ಕಾಮಿಡಿ ಮಾಡಿ, ಒಂದು ಖುಷಿ ಪಡೋಣ.
ಹ್ಞೂ,
ಊಟ ಮಾಡೋ ಒಂದು ಒಳ್ಳೆ ಕಾಮಿಡಿ ನೋಡಿದ್ವಿ ನಾವು, ಖುಷಿ ಖುಷಿಯಾಗಿ ನಾವು ನಿಮ್ಮ ಪ್ರೋಗ್ರಾಮ್ ನೋಡ್ಬೋದು ಅಂತ ಜನ ತೊಗೊಳ್ತಾರೆ.
ನಿಜ ನಿಜ ನಿಜ.
ಬಟ್ ಈ ಥರ ಕಿರ್ಚಾಡೋದು ಅರ್ಚಾಡೋದಾದ್ರು ಯಾರೂ ತೊಗೊಳಕ್ಕೆ ಹೋಗೋದಿಲ್ಲ. ಆಮೇಲೆ ಇನ್ನೊಂದು, ನೀವು ಶಶಿ ಶಿಶಿರ್ನು ಪಾಪ ತ್ರಿವಿಕ್ರಮ್ ಅವರು ಅವ್ರ ಮಾನ ಮರ್ಯಾದೆ ಸ್ವಲ್ಪ ಕೆಲವೊಂದೆಲ್ಲ ಇದು ಮಾಡಿದ್ರಲ್ಲ.
ಹ್ಞೂ, ಪಾಪ ಅದು ಅಲ್ಲಿ ಅವ್ರ ಪ್ರೋಗ್ರಾಮಲ್ಲಿ ಅದನ್ನು ಪ್ಲೇನೇ ಮಾಡಿಲ್ಲ. ಇವ್ರು ಯಾವುದೋ ನಾಮಿನೇಷನಲ್ಲಿ ತೊಗೊಂಡು ಅವನ ಮಾನ ಮರ್ಯಾದೆ ಎಲ್ಲ ತೆಗೆದ್ರು. ಒಂದು ಶಶಿ ಸುದೀಪ್ ಸರ್ ಹೇಳಿದ್ರು, ಏನೂ ಆಗಿಲ್ಲ, ಏನೂ ಆಗಿಲ್ಲ, ತಲೆ ಕೆಡಿಸ್ಬಿಡಿ, ಚೆನ್ನಾಗಿ ಆಡಿ ಅಂತ ಹೇಳಿದರು.
ಹ್ಞೂ
ಒಂದೇನು ಗೊತ್ತಾ, ಶಶಿರ್ ಏನಾದರೂ ಆದ ತಕ್ಷಣ ಗುಡ್ಡಾನೇ ತಲೆ ಮೇಲೆ ಬಿದ್ದಾರ ಥರ ಕೂತ್ಕೋಬಾರ್ದು.
ಬಟ್ ಆ್ಯಕ್ಚುಲಿ ಅವರು
ಆ್ಯಕ್ಚುಲಿ ಏನು ಗೊತ್ತಾ, ಒಂದು ಮೊದಲು ಎರಡನೇ ವಾರದಲ್ಲಿ ಇದ್ದಂಥ ಶಶಿರ್ನ ನಾನು ನೋಡೇ ಇಲ್ಲ, ಎಲ್ಲೋ ಕಳೆದು ಹೋಗ್ಬಿಟ್ಟಿದ್ದಾರೆ, ಆ ಆಟಗಾರನೇ ಅಲ್ಲ ಅಂತ ಅನಿಸ್ಬಿಟ್ಟಿದೆ.
ಇಲ್ಲ, ಎಲ್ಲೂ ಇಲ್ಲ,
ಮತ್ತು ಇನ್ನೊಂದೇನು, ಭವ್ಯನೇ ಸೋಲಿಸ್ಬಿಡ್ತಾರಪ್ಪ, ಫಿಸಿಕಲಿ ಯಾಕೋ ಲೂಸ್ ಆಗಿದ್ದಾರೆ ಅಂತ.
ಫಿಸಿಕಲ್ಲು ಫಿಟ್ ಇಲ್ಲ ಬಿಡಿ ಅವರು. ಏನೋ ಅಪ್ಪ, ನೀ ನಾವು ಬಿಗಿನಿಂಗಲ್ಲಿ ಬಂದಾಗ ಏನು ಆಕ್ರೋಶ ಇತ್ತು, ಏನು ಬಾಡಿ ಲ್ಯಾಂಗ್ವೇಜ್ ಎಲ್ಲ ಹಂಗಿತ್ತು.
ಹೌದೌದು ಹೌದು.
ಬಟ್ ಈ ಥರ ನೋಡಿ, ಮೊನ್ನೆ ಆ್ಯಕ್ಚುಲಿ ಅವರು ಟಾಸ್ಕಲ್ಲಿ ವಿನ್ ಮಾ ವಿನ್ ಆಗ್ಬೋದಾಗಿತ್ತು. ಬಟ್ ಏನಂತಂದರೆ ಅವ್ರ ತಲೆಯಲ್ಲಿ ಬರೀ ಏನೋ ತುಂಬ್ಕೊಂಬಿಟ್ಟಿದೆ, ಬಾಲ್ ಮೂಮೆಂಟ್ ಏನು ಮಾಡಬೇಕಿತ್ತು ಕರೆಕ್ಟಾಗಿ ಅವರು ಕರೆಕ್ಟಾಗಿ ಗಮನ ಕೊಡ್ತಿಲ್ಲ ಆಟದಲ್ಲಿ, ಒಂದೂ ಬಾಲ್ ಹಾಕ್ಲಿಲ್ಲ.
ಹಾಂ, ನಿಜ. ನಿಜ ನಿಜ ಕ್ಯಾಪ್ಟನ್ಸಿ, ಹಾಂ, ಹೌದು ಹೌದು ಹೌದು. ಹ್ಞೂ ಒಂದು ಬಾಲ್ ಹಾಕಲಿಲ್ಲ. ಹಾಂ,
ಅವ್ರ ಗಮನ ಎಲ್ಲ ಎಲ್ಲಿತ್ತು, ಫುಲ್ ಮೈಂಡ್ ಡಿಸ್ಟರ್ಬ್ ಆಗಿಬಿಟ್ಟಿದ್ದಾರೆ ಶಿಶಿರ್.
ಹೌದು ಹೌದು ಹೌದು.
ಪರ್ಸ್ನಲಾಗಿ ತೊಗೊಂಬಿಟ್ಟಿದ್ದಾರೆ ಮೋಸ್ಟ್ಲಿ ಅವ್ರು ಏನೋ ಮಾತುಗಳನ್ನೆಲ್ಲ ಕೆಲವೊಂದು.
ಹ್ಞೂ
ಯಾಕೆಂದರೆ ಇವ್ರು ಬೇರೆ ಹೇಳಿರಲ್ಲ ನೀನು ಕ್ಯಾರೆಕ್ಟರ್ ಅದು ಹಿಂಗೆ ಹಿಂಗೆ ಅಂತ. ಏನಾಗುತ್ತೆ ಕೆಲವರು ಕ್ಯಾರೆಕ್ಟ್ರ್ ಆ ಥರ ಹೇಳ್ದಾಗ ಏನಾಗ ನಿದ್ದೆನೇ ಬರೋದಿಲ್ಲ, ನಿದ್ದೆ ಮಾಡಬೇಕಾದ್ರೆ ಅದೇ ಬರ್ತಾ ಇರುತ್ತೆ, ಏನು ಹಿಂಗೆ ಈ ಥರ.
ಹೌದು ಹೌದು ಹೌದು. ನಮ್ಮ ಬಗ್ಗೆ ಏನೋ ಮಾತಾಡಿದ್ರು. ಹೌದು ಹೌದು.
ಸೊ ಆ ಥರ ಅವರು ಪರ್ಸ್ನಲಾಗಿ ತೊಗೊಂಬಿಟ್ಟಿದ್ದಾರೆ.
ಹ್ಞೂ
ಸಾಹೇಬರು ಕೂಡ ಹಂಗೆ ಹೇಳಿದ್ರು, ನೀವು ಪರ್ಸನಲಾಗಿ ಯಾವುದೋ ತೊಗೊಳಕ್ಕೆ ಹೋಗ್ಬೇಡಿ, ನಿಮ್ಮ ಆಟ ನೀವು ಅದು ಚೆನ್ನಾಗಿ ಆಡಿ ಅಂತ.
ಹ್ಞೂ
ಸೊ ಅದು ಕೂಡ ನೀಟಾಗಿ ಹಿಂಟ್ ಹಿಂಟ್ ಕೊಟ್ಟರು. ಬಟ್ ಕೆಲ್ ತುಂಬ ಮಾತಾಡಿದಾರಂತೆ, ಕೆಲವೊಂದನ್ನ ಕಟ್ ಮಾಡಿದಾರಂತ ಹೇಳಿ ಅದನ್ನು ಹೇಳಿದ್ರು ಅವರು.
ಹೌದು ಹೌದು ಹೌದು. ಈಗ ಈ ವಾರ ಬೇರೆ ಯಾರ್ಯಾರು ಏನೇನು ಮಾತಾಡಿದಾರೆ ಅದನ್ನೆಲ್ಲ ವಿಡಿಯೋಸ್ ಹಾಕ್ತೀನಿ ಅಂತ ಸುದೀಪ್ ಸರ್ ಹೇಳಿದಾರೆ.
ಆಗ್ಬೋದು ಮೋಸ್ಟ್ಲಿ.
ಹಂಗೇನಾದರೂ ಆದರೆ ಇಡೀ ಎಲ್ಲರೂ ಏಕಾಂಗಿ ಆಗಿಬಿಡ್ತಾರೆ, ಯಾವ ಫ್ರೆಂಡ್ಶಿಪ್ ಉಳಿಯಲ್ಲ, ಏನೂ ಉಳಿಯಲ್ಲ. ಮತ್ತು ಇವತ್ತು ಬೆಳಗಿನ ಪ್ರೋಮೋ ಮಾ ನೋಡಿರ್ಬೋದು ಅಂತ ಅನ್ಸುತ್ತೆ ನೀವು. ಕೆಲ ಗೌತಮಿಗೂ ಮಂಜುಗೂ ಎಲ್ಲೋ ಕ್ಲ್ಯಾಶ್ ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಆ ಏನು ಒನ್ ಟು ಟ್ವೆಲ್ವ್ ಏನು ಟಿ ಆರ್ ಪಿ ರೇಟ್ ಕೊಡಬೇಕಾಗಿರುತ್ತೆ.
ಹಾಂ,
ಬಟ್ ಇಲ್ಲಿ ನಾನು ಅಂದ್ಕೊಂಡಿದ್ದೆ ಟ್ವೆಲ್ವ್ಗೆ ಗೌತಮಿಗೆ ಇಡ್ತಾರೆ ಮಂಜು ಅಂತ, ಫೈವ್ಗಿಟ್ಟು ಅವರೇನು ಆಟಕ್ಕೆ ಲಾಯ್ಕಿಲ್ಲ ಅಂದ್ಬಿಟ್ಟಿದ್ದಾರೆ. ಈಗ ಇಲ್ಲಿಂದ ಗೌತಮಿ ಮತ್ತು ಮಂಜು ಅವರ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಒಡಕು ಮೂಡ್ಬೋದು ಅಂತ ಅನ್ಸುತ್ತೆ.
ಬಿರುಕು ಬೀಳುತ್ತೆ. ಯಾಕೆಂದರೆ ನೋಡಿ, ಮಂಜು ಅವರು ತುಂಬ ಸಖತ್ ಪ್ಲ್ಯಾನಾಗಿ ಆಟ ಆಡೋದು.
ಸಖತ್ ಪ್ಲ್ಯಾನರ್ ಇವರು.
ಅವ್ರು ಗೆಲ್ಲಬೇಕು ಅಂತಂದರೆ ಯಾರನ್ನು ಬೇಕಾದ್ರೂ ಕ್ಲೋಸ್ ಫ್ರೆಂಡ್ ಫ್ರೆಂಡು ಆಗ್ತಾರೆ.
ಹೌದು ಹೌದು ಹೌದು.
ಫ್ರೆಂಡ್ ಆದಮೇಲೆ ಅವ್ರ ಹತ್ರ ಕೆಲಸಗಳು ಚೆನ್ನಾಗಿ ಮಾಡಿಸ್ಕೊಂಡು ಅವ್ರನ್ನ ಅವ್ರು ಗೆಲ್ಲಬೇಕು ಅಂತಂದರೆ ಅವ್ರ ವಿರುದ್ಧವಾಗಿ ನಿಂತ್ಕೊತಾರೆ.
ಹಾಂ
ಅವರು ನೀಟಾಗಿ ಗೇಮ್ನ ಹೆಂಗೆ ಆಡಬೇಕು, ಯಾರನ್ನ ಹೆಂಗೆ ವಿರುದ್ಧ ನೋಡಿ, ಮೋಕ್ಷಿತ ವಿಚಾರದಲ್ಲಿ ಫುಲ್ ಸ್ಟ್ಯಾಂಡ್ ಆಗಿಬಿಟ್ಟಿದ್ದಾರೆ ಅವರು, ಆ ವಿಚಾರಕ್ಕೆ ಸ್ಟ್ಯಾಂಡ್ ಆಗಿಬಿಟ್ಟಿದ್ದಾರೆ.
ಹಾಂ ಹೌದು ಹೌದು ಹೌದು.
ಬಟ್ ಹೇಳೋಕ್ಕಲ್ಲ, ಈ ನೆಕ್ಸ್ಟ್ ವೀಕಲ್ಲಿ ತುಂಬ ಕ್ಲಾಶಸ್ ಹಾಗೆ ಆಗುತ್ತೆ. ಯಾಕೆಂದರೆ ಇವರು ಕ್ಯಾಪ್ಟನ್ ಬೇರೆ ಆಗಿದ್ದಾರೆ, ಕೆಲವೊಂದು ರೂಲ್ನ ಬ್ರೇಕ್ ಮಾಡಬಾರ್ದು, ಇವ್ರಿಗೆ ಮಾಡಿದ್ರು ಮಾಡ್ಬೋದು, ಇವರು ಅದಕ್ಕೆ ಇವರು ಶಿಕ್ಷೆ ಕೊಟ್ಟರು ಕೊಡ್ಬೋದು, ಅಲ್ಲೇನೋ ಒಂದು ಆಗ್ಬೋದು.
ಕ್ಲ್ಯಾಶಸ್ ಆಗುತ್ತೆ. ಹೌದು ಹೌದು ಹೌದು. ಹಾಂ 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 ಹ್ಞೂ ಬಟ್ ಒಂದೇನು ಗೊತ್ತಾ, ಇವರಿಬ್ಬರು ಫ್ರೆಂಡ್ಶಿಪ್ನ ಇಷ್ಟು ದಿನ ಮೆಚ್ಕೋಬೇಕು ಅಂತಲೇ ನಾನು ಅನ್ಕೋತೀನಿ.
ಒಟ್ಟಿನಲ್ಲಿ ಈ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ ಖಂಡಿತ.
ಯಾಕಂದರೆ ಯಾರೇ ಏನೇ ಅಂದರೂ ಕೂಡ ಎಂಥದ್ದೇ ಟಾಸ್ಕ್ ಬರಲಿ, ಮೋಕ್ಷಿತ ಹೊರಗಡೆ ಹೋಗಲಿ, ಆಮೇಲೆ ಟಾಸ್ಕ್ ಅಂತ ಬಂದಾಗ ಏನೇ ಸ್ಟ್ರಾಟರ್ಜಿ ಮಾಡಲಿ, ನೀವು ಬಿಗ್ ಬಾಸಲ್ಲಿ ಇರಬೇಕು ಅಂತಂದ್ರೆ ಸ್ಟ್ರಾಟರ್ಜಿ ಮಾಡಲೇಬೇಕು.
ಹ್ಞೂ, ಹೌದು ಹೌದು ಖಂಡಿತ
ಅಷ್ಟೆಲ್ಲ ಆಗ್ತಾ ಇದ್ದರೂ ಕೂಡ ಅವರಿಬ್ಬರು ಫ್ರೆಂಡ್ಶಿಪ್ನ ಗಟ್ಟಿಯಾಗೇ ಉಳಿಸ್ಕೊಂಡಿದ್ದಾರೆ.
ಹೌದು.
ಅದಕ್ಕೆ ಮೆಚ್ಚುಗೆ ಅಂತೂ ಖಂಡಿತವಾಗ್ಲೂ ಕೊಡಲೇಬೇಕು ಅಲ್ವಾ. ಮತ್ತು ಮಂಜು ಸ್ಟ್ರಾಟರ್ಜಿನೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನನಗೆ.
ಅದು ಇಷ್ಟ ಆಗುತ್ತೆ. ಬಟ್ ಏನಂತಂದರೆ ಇವಾಗ ಏನು ಫ್ರೆಂಡ್ಶಿಪ್ ಏನಿದೆ ಅದನ್ನು ಉಳಿಸ್ಕೊಬೇಕು, ಹೌದು ಖಂಡಿತ.
ಹಾಂ ಹಾಂ
ಗೇಮ್ನ ಗೇಮ್ ಥರ ಆಡಬೇಕು, ಹೌದು ಆಡಲೇಬೇಕಾಗುತ್ತೆ.
ಹಾಂ ಹೌದು.
ಇವಾಗ ಗೇಮ್ನ ನಾನು ಫ್ರೆಂಡ್ಶಿಪ್ ಆಗಿ ಇವಾಗ ಸಾಹೇಬ್ರು ಏನಂದ್ರು
ಆ ಸಪೋರ್ಟ್ ಅಷ್ಟೊಂದು ಮಾಡೋದು ತಪ್ಪಾಗತ್ತೆ.
ತಪ್ಪಾಗುತ್ತೆ. ಆಮೇಲೆ ಒಂದು ಡಿಸ್ಕಷನಲ್ಲಿ ಲಾಸ್ಟ್ ವೀಕ್ ಏನಾಗುತ್ತೆ, ನೀವು ಯಾರಿಗೋಸ್ಕರ ಆಟ ಆಡ್ತಾ ಇದ್ದೀರಾ ಅಂತ, ನಾವು ಗೌತಮಿಗೋಸ್ಕರ ನಮ್ಮ ಆ ಥರ ಏನಕ್ಕೆ ಇವಾಗ ನೀವು ಗೆಲ್ಲೋದಕ್ಕೆ ಹೋಗ್ತಾ ಇದ್ದೀರಾ, ನೀವು ಅಲ್ಲಿ ಒಂದೊಳ್ಳೆ ಕಂಟ್ ಕಂಟೆಸ್ಟಾಗಿ ಹೋಗಿದ್ದೀರಾ, ನೀವು ಅವ್ರನ್ನ ಗೆಲ್ಸೋದಕ್ಕೆ ಹೋಗಂಗಿರ, ಮತ್ತು ನೀವೇನಕ್ಕೆ ಕಂಟೆಸ್ಟ್ ಆಗಬೇಕು, ಆಗ್ಬಾರ್ದಕ್ಕಿಂತ.
ಹೌದು ಹೌದು ಹೌದು. ಯಾರನ್ನ ಮೆಚ್ಚಿಸೋದಕ್ಕೆ ಹಂಗೆಲ್ಲ ಮಾತಾಡೋದು. ಹೌದು ಖಂಡಿತ. ಹೌದು ಹೌದು ಹೌದು
ಆಮೇಲೆ ಇವ್ರು ಹೇಳ್ತಾರೆ ತಲೆಯಲ್ಲಿ ಇಟ್ಕೋ ಇದು, ನಾನು ಬರ್ತೀನಿ, ನಾನು ಯಾವಾಗ ಹೇಳ್ಬೇಕು ಅದು ಇಟ್ಕೊಂಡಿದ್ದಾರೆ ಅವರು.
ಹೌದು. ಮತ್ತು ಗೌತಮಿಗೂ ನಿನ್ನೆ ಒಂದು ಎಚ್ಚರಿಕೆ ಕೊಟ್ಟರು ನೋಡಿ, ಎಚ್ಚರಿಕೆ ನಿಮ್ಗೊಂದು ಅಲರ್ಟ್ ಇದೆ ಅಂತ ಹೇಳ್ತಾರೆ ಅವರು.
ಅಕಸ್ಮಾತ್ ಇವ್ರು ಏನಾರು ಫೈನಲ್. ಹೌದು
ಅಂದರೆ ಆ ಫ್ರೆಂಡ್ಶಿಪ್ ಎಲ್ಲೋ ಅವ್ರಿಗೆ ಮೈನಸ್ಸು ಹೊಡಿತಾ ಇದೆ, ಪ್ಲಸ್ಸು ಇರ್ಬೋದು, ಎಲ್ಲೋ ಮೈನಸ್ಸು ಹೊಡಿತಾ ಇದೆ, ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಖಂಡಿತ.
ನೋಡೋಣ ಅದೊಂದು ಏನಾಗುತ್ತೆ ಅಂತ. ಇದೆಲ್ಲದರ ಜೊತೆಗೆ ಈಗ ಮನೆಗೆ ಯಾರು ಹೋಗ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಇದೆ. ಈ ಸರಿ ಅಂತೂ ವೋಟಿಂಗ್ ಲೈನ್ ಓಪನ್ ಇರಲಿಲ್ಲ.
ಹ್ಞೂ
ನನಗೇನು ಅನಿಸ್ತಾ ಇದೆ ಅಂತಂದರೆ, ಕಳೆದ ವಾರ ಬಾಟಮ್ ಟೂ ಅಲ್ಲಿ ಯಾರು ಇಬ್ಬರು ಇದ್ದರು ಅವ್ರನ್ನೇ ಕೂರಿಸಿ ಹೊರಗಡೆ ಹಾಕ್ಬೋದಾ ಅಂತ ಹೇಳಿ ನನಗೆ, ಅಂದರೆ ಐಶ್ವರ್ಯ ಶಶಿರ್ ನಡುವೆ ಕಾಂಪಿಟೇಷನ್, ಅವರಿಬ್ಬರ ನಡುವೆ ಯಾರು ಹೋಗ್ತಾರೆ ಅಂತ ಅನ್ಸುತ್ತಾ, ಇಲ್ಲ ಬೇರೆಯವ್ರು ಹೋಗ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಹ್ಞೂ ಇದೆ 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 ಹೌದು ಹೌದು. ಇಲ್ಲ, ನನಗೆ ಐಶ್ವರ್ಯ ಶಿಶಿರ್ ಮೇಲೇ ಇದೆ. ಆ್ಯಕ್ಚುಲಿ ಈ ವೀಕು ಅವ್ರದ್ದು ಶಿಶಿರ್ದು ಸ್ವಲ್ಪ ಓಕೆ ಅನಿಸ್ತು, ಯಾಕೆಂದರೆ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು ಫೈನಲೇ ಅಂದರೆ ಕ್ಯಾಪ್ಟನ್ಗೆ ಅಲ್ಲಿಗಂಟ ಬಂದರು, ಅವರು ಅಲ್ಲಿಗಂಟ ಒಂದು ಚೆನ್ನಾಗಿ ಫೈಟ್ ಮಾಡಿದ್ರು.
ಹಾಂ, ಕ್ಯಾಪ್ಟನ್ ಇದ್ರು. ಹೌದು ಹೌದು ಹೌದು.
ಐಶ್ವರ್ಯ ಅವರು ಎಲ್ಲೂ ಅದು ಎಲ್ಲೂ ಬರಲಿಲ್ಲ, ಆ ಥರದ್ದು ಎಲ್ಲೂ ಕಾಣಿಸ್ಕೊಂಡಿಲ್ಲ ಅಷ್ಟೇ.
ಹ್ಞೂ, ಆ ಟಿ ವಿ ಒಂದು ಆ್ಯಂಕರಿಂಗ್ ಒಂದು ಬಿಟ್ಟರೆ
ಒಂದೇ ಸತಿ ಅವರು ಯಾರು ಚೈತ್ರ ಅವ್ರನ್ನ ಇಟ್ಕೊಂಡ್ರು, ಅದು ಒಂದು ಸತಿಗೆ ಔಟ್ ಆಗಿಬಿಟ್ರು. ಅದಾದಮೇಲೆ ಮತ್ತೆ ಎಲ್ಲೂ ಆಗಲಿಲ್ಲ.
ಅಂದರೆ ಐಶ್ವರ್ಯ ಹೋಗ್ತಾರೆ ಅಂತ ಅನ್ಸುತ್ತೆ.
ಐಶ್ವರ್ಯ ಹೋಗ್ಬೋದು ಅಂತ ನನಗೆಲ್ಲೋ ಅನಿಸ್ತಾ ಇದೆ ಮೋಸ್ಟ್ಲಿ.
ಹ್ಞೂ, ಬಟ್ ಇನ್ನೊಂದು ಸುರೇಶ್ ಅವ್ರಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅಂತ ಅನ್ಸುತ್ತೆ.
ಹೌದೌದು,
ಈಗ ಅವ್ರನ್ನ ಹೊರಗೆ ಹಾಕಿ ಇವ್ರನ್ನ ಉಳಿಸ್ಕೊಂಡ್ರೆ ಅದು ಇನ್ನೊಂದು ಕಾಂಟ್ರವರ್ಸಿ ಆಗತ್ತಾ?
ಅದು ಹೇಳೋಕ್ಕಾಗಲ್ಲ ಇರ್ಬೋದು. ಯಾಕೆಂದರೆ ಅವ್ರಿಗೆ ಬಾಡಿಯನ್ನು ಸಪೋರ್ಟ್ ಮಾಡ್ತಿಲ್ಲ.
ಸಪೋರ್ಟೇ ಮಾಡ್ತಾ ಇಲ್ಲ ಪಾಪ
ಯಾಕೆಂದರೆ ಪಾಪ ಅವ್ರಿಗೆ ಎಲ್ಲೋ ಪಾಪ ಮಂಡಿಗೆಲ್ಲೋ ತುಂಬ ಮೇಜರಾಗಿ ಟ್ವಿಸ್ಟ್ ಆಗಿದೆ ಅಂತ ಕಾಣುತ್ತೆ.
ತುಂಬ. ಅದು ವಾಟರ್ ಟಾಸ್ಕಲ್ಲಿ ಅವ್ರ ಮೇಲೆ ಅದು ಬಿದ್ದಾಗಿಂದ.
ಹೌದೌದು. ಅಲ್ಲ, ಇವರು ಅದು ಬೇಕು ಅಂತಲೇ ಮಾಡಿದಾರೋ ಗೊತ್ತಾಗ್ತಿಲ್ಲ ನೋಡಿ. ತ್ರಿವಿಕ್ರಮ್ ಇದ್ರಲ್ವಾ, ಕೊಡಬಾರ್ದಾಗಿತ್ತು ಆ ಟಾಸ್ಕ್ನ, ಯಾಕೆ ಈ ಥರ ಮಾಡಿದ್ರು?
ಹ್ಞೂ, ಹೌದೌದು,
ಇಂಜುರಿ ಇನ್ನೂ ಇಂಜುರಿ ಆಗಿದೆ ಅವ್ರಿಗೆ.
ಇನ್ನೂ ಇಂಜುರಿ ಆಗಿದೆ. ಹಾಂ,
ಏನಾಗುತ್ತೆ ಆ ಬಾಡಿ ಏನಾಗುತ್ತೆ, ಒಂದು ಸತಿ ಏಟು ಬಿದ್ದಾಗ ಏನಾಗುತ್ತೆ, ಅಲ್ಲಿ ರೆಸ್ಟ್ ಕೊಡಬೇಕು. ಅಲ್ಲೇ ಬಾಡಿ ಮೂಮೆಂಟ್ ರೆಸ್ಟ್ ಬೇರೆ ಇಲ್ಲ, ಮತ್ತು ಇನ್ನು ಮಾನಸಿಕ ಬೇರೆ ಹಿಂಸೆ, ಆಮೇಲೆ ಫ್ಯಾಮಿಲಿ ಬೇರೆ ಮಿಸ್ ಮಾಡಿ ಮಿಸ್ ಮಾಡ್ಕೊತಿದ್ದಾರೆ ಅವರು.
ಇಲ್ಲಿ ರೆಸ್ಟ್ ಬೇರೆ ಇಲ್ಲ. ಹೌದೌದು, ಕರೆಕ್ಟ್ ಕರೆಕ್ಟ್. ಹಾಂ,
ನೀವು ನೋಡಿ ಸ್ವಲ್ಪ ಅವರು ಯಾವಾಗಲೂ ಸಪ್ಪಗೆ ಕಾಣಿಸ್ತಿರ್ತಾರೆ.
ಹೌದೌದು ಹೌದು.
ಸುರೇಶ್ ಅವ್ರು ನಿಮ್ಗೆ ಎಲ್ಲೂ ನಗು ಮುಖಾನೇ ಇಲ್ಲ, ಬರೀ ಸಪ್ಪಗಿರ್ತಾರೆ, ಕಿರ್ಚಾಡ್ತಾರೆ.
ತುಂಬ ತುಂಬ ಫಿಸಿಕಲಿ ತುಂಬ ನೋವು ಪಡ್ತಾ ಇದ್ದಾರೆ ಅನ್ಸುತ್ತೆ.
ಫಿಸಿಕಲಿ ಒಳಗಡೆ ತುಂಬ ಏನೋ ನೋವು ಇಟ್ಕೊಂಡ್ಬಿಟ್ಟಿದ್ದಾರೆ. ನಾನು ಅಂದರೆ ಮನೆ ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ.
ಹಾಂ
ಆಮೇಲೆ ಈ ಒಂದು ಮೊನ್ನೆ ಕೈ ಜೋಡಿಸಿ ಹೇಳ್ಬೇಕಾದ್ರೆ ನಾನು ಎಷ್ಟೋ ಅವರ ಫ್ಯಾಮಿಲಿ ಒಂದೆರಡು ಮೂರು ಹೇಳ್ತಾರೆ, ನಾವು ಯಾರಿಗಾರು ತಪ್ಪಾಗಿದೆ ಕ್ಷಮಿಸ್ಬಿಡಿ, ನನಗೆ ನನ್ನ ಫ್ಯಾಮಿಲಿಗೆ ನಾನು ಬರಲೇಬೇಕು, ನಾನು ಇನ್ನು ಮುಂದೆ ಆ ಥರ ಮಾಡೋದಿಲ್ಲ.
ಹಾಂ, ಹೌದು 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 ಹಾಂ,
ಏನಾಗಿ ಕೆಲವೊಂದೆಲ್ಲ ಏನಾಗುತ್ತೆ, ಮನೆಯಿಂದ ದೂರ ಇದ್ದಾಗ ಏನಾಗುತ್ತೆ, ಕೆಲವೊಂದೆಲ್ಲ ನಮಗೆ ಕಾಣಿಸ್ತಾ ಬರ್ತಾ ಇರುತ್ತೆ, ಅವ್ರ ಬೆಲೆ ಕಾಣಿಸ್ತಾ ಬರ್ತಾ, ಮನೆಯವ್ರ ಬೆಲೆ ಯಾವಾಗೇನೋ ದೂರ ಇದ್ದಾಗಲೇ ಮನೆಯವ್ರ ಬೆಲೆ ಗೊತ್ತಾಗೋದು.
ಹೌದು ಹೌದು, ಅದು ನಿಜ. ಹ್ಞೂ
ಸೊ ಆ ರೀತಿ ಅವ್ರಿಗೆ ಸುರೇಶ್ ಅವ್ರಿಗೆ ಆಗಿರ್ತದೆ.
ಹ್ಞೂ. ಇದೆಲ್ಲ ಇದ್ರ ನಡುವೆ ರಜತ್ ಹೈಲೈಟಾಗಿ ಕಾಣಿಸ್ತಾ ಇದ್ದಾರೆ ನೋಡಿ.
ಹೌದೌದು
ನಿನ್ನೆ ಸೇವ್ ಮೊದಲೇದಾಗಿ ಅವರೇ ಸೇವ್ ಆಗಿಬಿಟ್ರು. ಮತ್ತು ಪಂಚಿಂಗ್, ಕಾಮಿಡಿ ಪಂಚ್ಗಳಾಗಿರ್ಬೋದು, ಆಮೇಲೆ ಟಾಸ್ಕ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡೋದು, ಎಲ್ಲೋ ರಜತ್ ಹೈಲೈಟ್ ಆಗ್ತಾ ಇದ್ದಾರೆ ಮನಸ ಮನೆಯಲ್ಲಿ ಅನ್ಸುತ್ತೆ.
ಹೌದು. ಇಲ್ಲ ಖಂಡಿತ ಅವ್ರು ನೋಡಿ ಲಾಸ್ಟ್ ಟೈಮ್ ಟಾಸ್ಕ್ ಕೂಡ ಚೆನ್ನಾಗಿ ಆಡಿದ್ರು. ಆಮೇಲೆ ಅದು ತಲೆ ಬೋಡಿಸ್ಕೊಂಡ್ರು.
ತುಂಬ ಚೆನ್ನಾಗಿ ಆಡಿದರು, ತಲೆ ಬೋಳಿಸ್ಕೊಂಡ್ರು. ಹಾಂ ಹಾಂ, ಅದರಲ್ಲೂ ಚೆನ್ನಾಗಿ ಆಡ್.
ಆಮೇಲೆ ಅದಾದ್ಮೇಲೆ ರಾಜಂದೆಲ್ಲ ಆಯ್ತಾ, ರಾಜಾರಾಣಿದು ಅಲ್ಲೂ ಕಾಮಿಡಿಯಾಗಿ ಚೆನ್ನಾಗಿ ಬಂತು.
ಹಾಂ, ಹೌದು.
ಏನು ರಾಜ ಹೆಂಗೆ ಈ ಥರ ಎಲ್ಲ ರಾಜಂಗ್ರು ಎಕ್ಸೋ ಥರ ಮಾತಾಡಿದ್ರು. ಬಟ್ ಅವರು ಫಿಸಿಕಲಿ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಮತ್ತು ಮಾತಲ್ಲೂ ಎಲ್ಲೂ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಿದ್ದಾರೆ.
ಹ್ಞೂ,
ಅವ್ರು ಯಾವುದಕ್ಕೂ ಸುಮ್ಮನೆ ಆಗ್ತಿಲ್ಲ. ನೀವು ನೋಡಿ ಅವ್ರಿಗೇನಾರು ಅಂದ್ಬಿಟ್ರೆ ಬಿಡ್ತಿಲ್ಲ ಅವರು. ಅಂದರೆ ಅವ್ರು ಕೇಳೋ ರೀತಿ ಇರುತ್ತೆ, ನೀನು ನನಗೇನಕ್ಕೆ ಈ ಥರ ಅಂತೀಯ, ನಂಗೆ ಯಾವ ಥರ ಈ ಥರ ಮಾಡಿ ಕ್ವಶನ್ ಮಾತ್ರ ಕರೆಕ್ಟಾಗಿ ಎಲ್ಲಿ ರೇಸ್ ಮಾಡಬೇಕು ಅಲ್ಲಿ ರೈಸ್ ಮಾಡ್ತಿದ್ದಾರೆ.
ಹೌದು ಹೌದು ಹೌದು
ಕಾಮಿಡಿ ಮಾಡಬೇಕು, ಕಾಮಿಡಿನೂ ಮಾಡ್ತಿದ್ದಾರೆ.
ಹೌದು.
ಅವ್ರು ಇದೇ ಇದನ್ನೇ ಇಟ್ಕೊಂಡು ಹೋದರೆ ನಾನು ಫೈನಲಿಸ್ಟ್ ಆದರೂ ಆಗ್ಬೋದು ಅವರು.
ಎಸ್ ಎಸ್, ಆಗ್ಬೋದು. ಅಷ್ಟು ತುಂಬ ಸ್ಟ್ರಾಂಗ್ ಆಗಿ ಆಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅವರು.
ಓಕೆ, ಆಟದ ಬಗ್ಗೆ ಈ ವಾರದ ಎಲ್ಲ ಸಂಕ್ಷಿಪ್ತ ವರದಿಯನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರಿ. Thank you, thank you Ram ಅವರೇ.
ಯಾ, ಧನ್ಯವಾದ.
ಎಸ್ ವೀಕ್ಷಕರೇ, ನಿನ್ನೆ ವಾರದ ಜೊತೆ ಕಿಚ್ಚನ ಜೊತೆ ಅದನ್ನು ನೋಡಿದರೆ ಖಂಡಿತವಾಗ್ಲೂ ತುಂಬ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಇವತ್ತು ಭಾನುವಾರ ಫನ್ ಡೇ, ತುಂಬ ಕಾಮಿಡಿಯಾಗಿರುತ್ತೆ. ಅದರ ಜೊತೆಗೆ ಕಾಲು ಎಳೆಯೋದ್ರ ಮೂಲಕ ಕೊನೆಯಲ್ಲಿ ಒಬ್ಬರನ್ನ ಮನೆಯಿಂದ ಹೊರಗೆ ಹಾಕುವಂಥ ಕಾ ಪ್ರೋಗ್ರಾಮ್ ಅಂತೂ ಸುದೀಪ್ ಸರ್ ಪ್ರತಿ ವಾರ ಇಟ್ಕೊಂಡಿರ್ತಾರೆ. ಈ ವಾರ ಯಾರು ಹೋಗ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿನೂ ಇದೆ. ಅದರ ಜೊತೆಗೆ ಆರೋಗ್ಯ ಸಮಸ್ಯೆಯಿಂದ ಸುರೇಶ್ ಅವ್ರು ಕಾಣ್ತಾ ಇರೋದು, ಆಮೇಲೆ ಬಾಟಮ್ ಟೂ ಅಲ್ಲಿ ಶಶೀರ್ ಮತ್ತು ಐಶ್ವರ್ಯ ಕಳೆದ ವಾರ ಬಂದಿರೋದು ಒಂದು ಸ್ವಲ್ಪ ಗೊಂದಲ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಒಂದು ಕ್ಯೂರಿಯಾಸಿಟಿ, ಒಬ್ಬರಂತೂ ಹೋಗೇ ಹೋಗ್ತಾರೆ ಅನ್ನೋದು. ನೋಡೋಣ ಯಾರು ಹೋಗ್ತಾರೆ. ಅದರ ಜೊತೆಗೆ ಪ್ರತಿದಿನ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.